ನಮಸ್ಕಾರ, iccha herbals ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನುಷಾ. ಏನೋ ಇವತ್ತಿನ ಕಾರ್ಯಕ್ರಮದಲ್ಲಿ ಕೊಲೆಸ್ಟ್ರಾಲ್ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಕೊಲೆಸ್ಟ್ರಾಲ್ ಅಂತಂದ್ರೇನು, ಕೊಲೆಸ್ಟ್ರಾಲ್ ಹೆಚ್ಚಾಗೋದಕ್ಕೆ ಕಾರಣಗಳು ಏನಿರಬಹುದು, ಇದರ ಒಂದು ಲಕ್ಷಣಗಳು ನಮಗೆ ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಇನ್ನು ಕೊಲೆಸ್ಟ್ರಾಲ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಯಾವ ರೀತಿಯಾಗಿರುವಂತಹ ರಕ್ತ ಪರೀಕ್ಷೆಗಳನ್ನ ನಾವು ಮಾಡ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಬಿ ಪಿ ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಅವೆಲ್ಲವನ್ನು ಕೂಡ ಪರೀಕ್ಷೆ ಮಾಡಿದಾಗ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಇದೆ ಅಂತ ನಾವು ತಿಳ್ಕೊಳ್ತೀವಿ. ಹಾಗಿದ್ರೆ ಇದಕ್ಕೆ ಆಹಾರ ಯಾವ ರೀತಿ ನಾವು ತಗೊಳ್ಬೇಕಾಗತ್ತೆ, ಚಿಕಿತ್ಸೆಗಳು ಯಾವ ರೀತಿ ಇರುತ್ತೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಆಯುರ್ವೇದ ವೈದ್ಯರಾಗಿರುವಂತಹ ಡಾಕ್ಟರ್ ಶ್ವೇತಾ ನವೀನ್ ಅವರಿದ್ದಾರೆ. ವೈದ್ಯರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಿಮ್ಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ನಿಮ್ಗೆ ಇಚ್ಚ ಹರ್ಬಲ್ ಸೆಂಟರ್ ಇದೆ, ನೇರವಾಗಿ ಬಂದು ವೈದ್ಯರನ್ನ ಭೇಟಿ ಮಾಡಬಹುದು. ಅದಷ್ಟೇ ಅಲ್ಲದೆ ನಿಮ್ಗೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ಬೆಂಗಳೂರಿನ ಹೊಸಕೆರೆಹಳ್ಳಿ, ಕುರುಬ್ರಹಳ್ಳಿ, ಜೊತೆಗೆ ನಿಮ್ಗೆ ದಾವಣಗೆರೆ, ಮೈಸೂರು, ರಾಮನಗರ, ಮಂಡ್ಯ, ಹುಬ್ಳಿ, ಕಡೂರಿನಲ್ಲಿ ಕೂಡ ನಿಮ್ಗೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ಇದೆ. ಇಲ್ಲಿ ಕೂಡ ನಿಮ್ಗೆ ವೈದ್ಯರು ಇರ್ತಾರೆ, ನೇರವಾಗಿ ಹೋಗಿ ಭೇಟಿ ಮಾಡಬಹುದು. ಇಚ್ಚ ಹರ್ಬಲ್ ಪ್ರಾಡಕ್ಟ್ಸ್ ನ ನೀವು ಅಲ್ಲಿ ಕೂಡ ಪಡೆದುಕೊಳ್ಬಹುದು. ಇನ್ನು ಕೊಲೆಸ್ಟ್ರಾಲ್ ಬಗ್ಗೆ ಮಾತನಾಡ್ತೀವಿ ಅಂತ ಹೇಳಿದೆ, ತುಂಬಾ ಜನರಿಗೆ ಇತ್ತೀಚಿನ ದಿನಗಳಲ್ಲಿ ಈ ಹಾರ್ಟ್ ಅಟ್ಯಾಕ್ ಪ್ರಾಬ್ಲಮ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಇವೆಲ್ಲವನ್ನು ಕೂಡ ತಿಳ್ಕೊಳ್ಳುವಾಗ ಆಗ ಗೊತ್ತಾಗುತ್ತೆ ಕೊಲೆಸ್ಟ್ರಾಲ್ ಜಾಸ್ತಿ ಇತ್ತು, ಅವರು ಪರೀಕ್ಷೆ ಮಾಡ್ಕೊಂಡಿರ್ಲಿಲ್ಲ ಅಂತ. ಮೊದಲನೇದಾಗಿ ಆಯುರ್ವೇದದ ಪ್ರಕಾರ ಈ ಕೊಲೆಸ್ಟ್ರಾಲ್ ಅಂತಂದ್ರೆ ಏನು, ಯಾವ ರೀತಿ ಡಿಫೈನ್ ಮಾಡ್ತೀರಾ ಡಾಕ್ಟರ್?
ಕೊಲೆಸ್ಟ್ರಾಲ್ ಅಂತಂದ್ರೆ ಈಗ ಮುಖ್ಯವಾಗಿ ಕೊಲೆಸ್ಟ್ರಾಲ್ ಎಲ್ಲರಿಗೂ ಬರ್ತಾ ಇದೆ. ಈಗ ಯಾರನ್ನೇ ನೋಡಿದ್ರು ಪೇಷಂಟ್ ಬರ್ತಾರಲ್ಲ, ಈವನ್ ಥರ್ಟಿ ಪ್ಲಸ್ ಇದ್ರೂ ಕೂಡ ಅವ್ರು ನನ್ ಕೊಲೆಸ್ಟ್ರಾಲ್ ಇದೆ ಅಂತ ರಿಪೋರ್ಟ್ಸ್ ತಗೊಂಡ್ ಬರ್ತಾರೆ. ಕಾರಣ ಏನು ಅಂತ ನಾವೇನಾದ್ರೂ ನೋಡಿದ್ರೆ ಮುಖ್ಯವಾಗಿ ಮೂರು ಮುಖ್ಯ ಕಾರಣ ಇರುತ್ತೆ. ಇದರಲ್ಲಿ ಆಹಾರ ಪದ್ಧತಿ ಇರ್ಬೋದು, ಜೀವನ ಶೈಲಿ ಇರ್ಬೋದು, ಮತ್ತೆ ಹೆರಿಡಿಟರಿನೂ ಕೂಡ ಒಂದಾಗಿರುತ್ತೆ. ಸೊ ಈಗ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಯಾವ ತರ ಅಂತ ಕೇಳ್ತಾರೆ. ಈಗ ನಿಮ್ ಕೊಲೆಸ್ಟ್ರಾಲ್ ಬಂದಿದೆ, ಡಯಟ್ ಮಾಡಿ ಅಂತಂದ್ರೆ ನಾನು ಏನ್ ತಿನ್ಬೇಕು ಏನ್ ತಿನ್ಬಾರ್ದು ಅಂತ ಕನ್ಫ್ಯೂಷನ್ ಇದ್ದೇ ಇರುತ್ತೆ. ಸೊ ಮುಖ್ಯವಾಗಿ ಆಹಾರ ಪದ್ಧತಿಯನ್ನ ಹೇಗೆ ನಾವು ಯಾವ್ದ್ಯಾವ್ದ ಫುಡ್ಸ್ನ ತಿನ್ಬಾರ್ದು ಅಂತಂದ್ರೆ ಮುಖ್ಯವಾಗಿ ಟ್ರಾನ್ಸ್ಫ್ಯಾಟ್ ಇರುವಂತ ಆಹಾರ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕು. ಟ್ರಾನ್ಸ್ಫ್ಯಾಟ್ ಇರುವಂತ ಆಹಾರ ಪದಾರ್ಥಗಳು ಯಾವ್ದು ಅಂತ ಅಂದ್ಬಿಟ್ಟು ನಾವು ನೋಡೋದಾದ್ರೆ ಡೈರಿ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಹಾಲು, ಮೊಸರು, ತುಪ್ಪ, ಬೆಣ್ಣೆ ಈ ರೀತಿಯಾದಂತಹ ಪದಾರ್ಥಗಳನ್ನ ಅವಾಯ್ಡ್ ಮಾಡ್ಬೇಕಾಗತ್ತೆ. ಮತ್ತೆ ರೆಡ್ ಮೀಟ್ ಕೂಡ ಇದ್ರಲ್ಲಿ ಸೇರ್ಕೊಳ್ಳುತ್ತೆ.
ಇನ್ನು ಎರಡನೇದು ಸ್ಯಾಚುರೇಟೆಡ್ ಫ್ಯಾಟಿ ಆಸಿಡ್ ಇರುವಂಥ ಫುಡ್ಡು. ಅದರಲ್ಲಿ ಯಾವ್ದು ಬರುತ್ತೆ ಅಂತಂದ್ರೆ ಬೇಕ್ರಿ ಐಟಮ್ಸ್ ಇರ್ಬೋದು. ಈಗ ತುಂಬಾ ಜನಕ್ಕೆ ಇರುತ್ತೆ, ಈವ್ನಿಂಗ್ ಆದ್ರೆ ಸಾಕು ಸ್ನ್ಯಾಕ್ಸ್ ತಿನ್ಬೇಕು, ಇಲ್ಲ ಬೇಕ್ರಿ ಐಟಮ್ಸ್ ತಿನ್ಬೇಕು ಅಂತ. ಸೊ ಮುಖ್ಯವಾಗಿ ಬೇಕ್ರಿ ಐಟಮ್ಸ್ನ ಅವಾಯ್ಡ್ ಮಾಡಬೇಕು. ಮತ್ತೆ ಡೀಪ್ ಆಯಿಲ್ ಫ್ರೈ ಮಾಡಿರುವಂಥ ಆಹಾರ ಪದಾರ್ಥಗಳನ್ನ ಅವಾಯ್ಡ್ ಮಾಡಿದ್ರೆ, ಅಂದ್ರೆ ಆಹಾರ ಪದಾರ್ಥಗಳನ್ನ ನೀವು ಸೇವಿಸೋದ್ರಿಂದ ಕೊಲೆಸ್ಟ್ರಾಲ್ ಹೆಚ್ಚಾಗಿ ಬರ್ತಾ ಇರತ್ತೆ. ಇನ್ನ ಮುಖ್ಯವಾಗಿ ನಾನ್ ವೆಜಿಟೇರಿಯನ್ಸ್ಗೆ ಜಾಸ್ತಿ ಇರುತ್ತೆ ಕೊಲೆಸ್ಟ್ರಾಲ್. ಸೊ ಜಾಸ್ತಿ ಮಟನ್ ತಿನ್ನೋದಾಗಿರ್ಬಹುದು, ಅಥವಾ ಎಗ್ ತಿನ್ಬೇಕಾದ್ರೆ ನೀವು ಎಗ್ ಯೋಕ್ನ ತಿನ್ನೋದ್ರಿಂದ, ಅಂದ್ರೆ ಮೊಟ್ಟೆ ಹಳದಿ ಭಾಗವನ್ನ ಜಾಸ್ತಿ ತಿನ್ನೋದ್ರಿಂದನೂ ಕೂಡ ಕೊಲೆಸ್ಟ್ರಾಲ್ ಬರೋ ಸಾಧ್ಯತೆಗಳು ಹೆಚ್ಚು. ಇನ್ನು ಜೀವನ ಶೈಲಿ ಅಂತ ನಾವು ಬಂದ್ರೆ ವ್ಯಾಯಾಮ ಮಾಡಲ್ಲ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಈಗ ಜಾಸ್ತಿ ಆಗಿದೆ, ಕೆಲಸ ವರ್ಕ್ ಅಂತ ಹೇಳಿ ವ್ಯಾಯಾಮ ಮಾಡ್ತಿರಲ್ಲ, ಸೊ ಅದರಿಂದನೂ ಕೂಡ ನಿಮ್ಗೆ ಕೊಲೆಸ್ಟ್ರಾಲ್ ಬರೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಹಾರ್ಮೋನ್ ವೇರಿಯೇಷನ್ ಇಂದನೂ ಕೂಡ ಬರ್ತಾ ಇರುತ್ತೆ. ಅಂದ್ರೆ ಕೆಲವರಿಗೆ ಪಿ ಸಿ ಒ ಎಸ್ ಸಮಸ್ಯೆ ಇದ್ದವ್ರಿಗೆ ಅಥವಾ ಹೈಪೋಥೈರಾಯ್ಡಿಸಮ್ ಇದ್ದವ್ರಿಗೂ ಕೂಡ ಕೊಲೆಸ್ಟ್ರಾಲ್ ಬರುವಂತ ಸಾಧ್ಯತೆ ಇರುತ್ತೆ. ಇನ್ನು ಏಜ್ ಫ್ಯಾಕ್ಟರ್ ಕೂಡ ಹೌದು, ಏಜ್ ಆಗ್ತಾ ಆಗ್ತಾ ಆಬ್ವಿಯಸ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಏನಿರುತ್ತೆ ದೇಹದಲ್ಲಿ ಅದು ಜಾಸ್ತಿ ಆಗ್ತಾ ಬರುತ್ತೆ.
ನಿಮ್ಗೂ ಕೂಡ ಆರೋಗ್ಯದ ಸಮಸ್ಯೆ ಇದೆ, ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕಿದ್ದಲ್ಲಿ ಟಿವಿ ಸ್ಕ್ರೀನ್ ಮೇಲೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಇನ್ನು ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರು ಆನ್ಲೈನ್ ಮುಖಾಂತರ ಕೂಡ ನೀವು ಕನ್ಸಲ್ಟೇಷನ್ಸ್ ನ ಪಡ್ಕೊಳ್ಬಹುದು. ಇನ್ನು ನಿಮ್ಗೆ ಪ್ರಾಡಕ್ಟ್ಸ್ ನ ಕೊರಿಯರ್ ಮುಖಾಂತರ ಕೂಡ ಕಳಿಸ್ಕೊಡ್ತಾರೆ. ಈ ಒಂದು ಕೊಲೆಸ್ಟ್ರಾಲ್ ಸಮಸ್ಯೆ ಇದೆ ಅಂತಂದ್ರೆ ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೇಕು? Because food ಕೂಡ ತುಂಬಾ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ಅಂತ ಹೇಳಿದ್ರಿ. ಅದಷ್ಟೇ ಅಲ್ಲದೆ ದೇಹದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡ್ಕೊಳ್ಬೇಕು ಅಂದ್ರೆ ಏನೆಲ್ಲ ಮಾಡ್ಬೇಕಾಗುತ್ತೆ?
ಈಗ ಮುಖ್ಯವಾಗಿ ಫುಡ್ ನಾನೇನು ಹೇಳ್ದೆ, ಏನ್ ತಿನ್ನಬಾರ್ದು ಅಂತ ಹೇಳ್ದೆ. ಸೊ ಏನ್ ತಿನ್ಬೇಕು ಅಂತ ಕ್ವೆಶನ್ ಕೇಳ್ತಾರೆ. ಸೊ ಮುಖ್ಯವಾಗಿ ನಾವೇನು ಅಂತ ಹೇಳಿದ್ರೆ, ನಿಮ್ಗೆ ಕೊಲೆಸ್ಟ್ರಾಲ್ ಇದೆ ಅಂತ ರಿಪೋರ್ಟ್ ಬಂದಾಗ ಅಥವಾ ಕೊಲೆಸ್ಟ್ರಾಲ್ ಬಾರ್ಡರ್ ಲೈನ್ ಅಲ್ಲಿ ಇದೆ ಅಂತ ಬಂದಾಗ ಅವಾಗ್ಲೇ ನೀವು ಎಚ್ಚೆತ್ಕೊಂಡು ನಿಮ್ಮ ಆಹಾರ ಪದ್ಧತಿನ ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮೊದಲನೇದಾಗಿ ಫೈಬರ್ ಹೆಚ್ಚಾಗಿ ಇರುವಂತಹ ಆಹಾರ ಪದಾರ್ಥಗಳನ್ನ ಸೇವಿಸೋದಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಆಮೇಲೆ ಹೆಚ್ಚಾಗಿ ತರಕಾರಿ ಆಗಿರ್ಬೋದು, ಹಣ್ಣುಗಳಾಗಿರ್ಬಹುದು ಅಥವಾ ಮೊಳಕೆ ಕಾಳುಗಳು, ಈ ರೀತಿ ಆಗಿರೋದನ್ನ ನಿಮ್ಮ ಡಯಟ್ ಅಲ್ಲಿ ನೀವು ಸಮತೋಲನ ಆಹಾರ ಅಂತ ನಾವೇನ್ ಹೇಳ್ತೀವಿ ಅದನ್ನ ನೀವು ಸೇವಿಸೋದ್ರಿಂದನೂ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ನ ನೀವು ಕಡಿಮೆ ಮಾಡ್ಕೊಳ್ಬಹುದು. ಮತ್ತೆ ಇನ್ನ ಸೆಡೆಂಟ್ರಿ ಲೈಫ್ ಸ್ಟೈಲ್, ವ್ಯಾಯಾಮವನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಯಾವ ತರ ವ್ಯಾಯಾಮ ಅಂದ್ರೆ ಬ್ರಿಸ್ಕ್ ಎಕ್ಸಸೈಸ್ ಅಂತ ನಾವು ಹೇಳ್ತೀವಿ. ಸೊ ಜಾಸ್ತಿ ಒಂದು ಮೂವತ್ತು ನಿಮಿಷ ನೀವು ಎಕ್ಸಸೈಸ್ ಅಂದ್ರೆ ವಾಕ್ ಮಾಡೋದಾಗಿರ್ಬಹುದು, ಅಥವಾ ನೀವು ಜಿಮ್ ಜಾಯ್ನ್ ಆಗಿ ಜಿಮ್ ಮಾಡ್ತೀನಿ ಅಂದ್ರೂ ಪರವಾಗಿಲ್ಲ, ಇಲ್ಲ ಸೈಕ್ಲಿಂಗ್ ಮಾಡೋದಾಗಿರ್ಬಹುದು, ಅಥವಾ ಕೆಲವರು ಸ್ವಿಮ್ಮಿಂಗ್ ಮಾಡ್ತಾರೆ, ಸ್ವಿಮ್ಮಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದ್ರೆ. ಸೊ ನೀವು ಸ್ವಿಮ್ಮಿಂಗ್ ಮಾಡೋದ್ರಿಂದನೂ ಕೂಡ ನಿಮ್ಮ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಬಹುದು. ಇದೆಲ್ಲ ನಾವೇನ್ ಹೇಳ್ತೀವಿ, ಲೈಫ್ ಸ್ಟೈಲ್ ಡಿಸಾರ್ಡರ್ ಅಂತ ನಾವು ಹೇಳ್ತೀವಿ. ಸೊ ನಿಮ್ಮ ಆಹಾರ ಪದ್ಧತಿ, ಜೀವನ ಶೈಲಿನ ಬದಲಾಯಿಸ್ಕೊಂಡ್ರೆ ಖಂಡಿತವಾಗ್ಲೂ ನಿಮ್ಗೆ ಕೊಲೆಸ್ಟ್ರಾಲ್ ಲೆವೆಲ್ನ ನೀವು ಕಡಿಮೆ ಮಾಡ್ಕೊಳ್ಬಹುದು.
ಈಗ ಕೊಲೆಸ್ಟ್ರಾಲ್ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳೋದಕ್ಕೆ ಫಸ್ಟೇ ನಾನು ತಿಳ್ಕೊಂಡ್ಬಿಟ್ಟಿದ್ರೆ ಚೆನ್ನಾಗಿತ್ತು, ಇಷ್ಟೆಲ್ಲ ತೊಂದರೆಗಳಾಗಲ್ಲ ಅನ್ನೋದಾದ್ರೆ ಯಾವ ಪರೀಕ್ಷೆಗಳಿಗೆ ಒಳಗಾಗ್ಬೇಕಾಗತ್ತೆ?
ಹೌದು, ಈಗ ನಾವು ಕೊಲೆಸ್ಟ್ರಾಲ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಸಕ್ಕೆ ಟೋಟಲ್ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ನ ಮಾಡಿಸ್ತೀವಿ. ಸೊ ಅದ್ರಲ್ಲಿ ನಿಮ್ಗೆ ಏನಾಗುತ್ತೆ, ನಿಮ್ದು ಎಲ್ ಡಿ ಎಲ್ ಲೆವೆಲ್ ಹೇಗಿರುತ್ತೆ, ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಎಷ್ಟಿದೆ, ಎಚ್ ಡಿ ಎಲ್ ಲೆವೆಲ್ ಎಷ್ಟಿರುತ್ತೆ, ಟೋಟಲ್ ಕೊಲೆಸ್ಟ್ರಾಲ್ ಎಷ್ಟಿದೆ, ಟ್ರೈಗ್ಲಿಸರೈಡ್ಸ್ ಎಷ್ಟಿದೆ ಅಂತ ಅಂತಾನು ಗೊತ್ತಾಗುತ್ತೆ. ಟ್ರೈಗ್ಲಿಸರೈಡ್ಸ್ ನಾವ್ ಏನಕ್ಕೆ ನೋಡ್ತೀವಿ ಅಂತಂದ್ರೆ, ನಿಮ್ಗೆ ಏನಾದ್ರೂ ಕೊಲೆಸ್ಟ್ರಾಲ್ ಇದ್ರೆ, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇದ್ರೆ ನಿಮ್ಗೆ ಡಯಾಬಿಟಿಸ್ ಬರೋ ಚಾನ್ಸಸ್ ಕೂಡ ಇರುತ್ತೆ, ಮತ್ತೆ ಹಾರ್ಟ್ ಡಿಸೀಸ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಆದ್ರಿಂದ ನೀವು ಲಿಪಿಡ್ ಪ್ರೊಫೈಲ್ನ ಮಾಡಿಸಿದಾಗ ನಿಮ್ಗೆ ಬಾರ್ಡರ್ ಲೈನ್ ಅಲ್ಲಿ ಇದೆ ಅಂತ ಗೊತ್ತಾದ ಕೂಡ್ಲೇನೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಜಸ್ಟ್ ನಿಮ್ಮ ಫುಡ್ಡಲ್ಲಿ ಚೇಂಜಸ್ ಮಾಡ್ಕೊಂಡ್ರು ಕೂಡ ನಿಮ್ಮ ಕೊಲೆಸ್ಟ್ರಾಲ್ ಮಟ್ಟವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಸೊ ಮೇನ್ ಆಗಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವಂಥ ಫುಡ್ನ ನಾವು ಹೆಚ್ಚಾಗಿ ಕನ್ಸ್ಯೂಮ್ ಮಾಡಬೇಕಾಗತ್ತೆ. ನಿಮ್ಗೇನಾದರೂ ಕೊಲೆಸ್ಟ್ರಾಲ್ ಬಾರ್ಡರ್ ಲೆವೆಲಲ್ಲಿ ಇದೆ ಅಂತ ಗೊತ್ತಾದಾಗ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವಂತಹ ಫುಡ್ನ ಜಾಸ್ತಿ ತಗೊಳ್ಬೇಕು.
ಹ್ಮ್
ಅಂದರೆ ಫಿಶ್ ಆಗಿರಬಹುದು, ಅಥವಾ ಫ್ಲಾಕ್ಸೀಡ್ ಆಗಿರ್ಬೋದು, ಅಥವಾ ಚಿಯಾ ಸೀಡ್ ಆಗಿರ್ಬೋದು. ಈಗ ನೀವು ಕೇಳಿರ್ತೀರ ಯೂಶಲಿ ಚಿಯಾ ಸೀಡ್ಸ್ ತಗೊಂಡ್ರೆ ಬಾಡಿ ವೆಯ್ಟ್ ಕಡಿಮೆ ಆಗುತ್ತೆ, ಅಂದರೆ ರಾತ್ರಿ ನೆನೆಸಿ ಬೆಳಗ್ಗೆ ತಗೊಳ್ಳಿ ಅಂತ ಹೇಳಿರೋದನ್ನ ನೀವು ಕೇಳಿರ್ತೀರ.
ಹೌದು,
ಏನಕ್ಕೆ ಮುಖ್ಯ ಕಾರಣ ಏನು ಅಂದರೆ ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತೆ. ಸೊ ಅದು ನಿಮ್ಮ ದೇಹದಲ್ಲಿ ಕೊಬ್ಬಿನ ಅಂಶ ಏನಿರುತ್ತೆ ಅದನ್ನ ಕರಗಿಸ್ತಾ ಬರುತ್ತೆ. ಅದರಿಂದ ನಿಮ್ಮ ದೇಹದಲ್ಲಿ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಖಂಡಿತವಾಗ್ಲೂ. ಸೊ ಕೊಲೆಸ್ಟ್ರಾಲ್ ಇದೆ ಅಂತಂದ್ರೆ ಚಿಂತೆ ಮಾಡಕ್ ಹೋಗ್ಬೇಡಿ. ಖಂಡಿತವಾಗ್ಲೂ iccha herbals ಅಲ್ಲಿ ನಿಮ್ಗೆ ವಿಶೇಷವಾಗಿರುವಂತಹ ಚಿಕಿತ್ಸೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಯಾವ ರೀತಿ ತಗೊಳ್ಬೇಕಾಗತ್ತೆ, ಫುಡ್ ಅಲ್ಲಿ ನೀವೇನೆಲ್ಲ ಬದಲಾವಣೆಗಳು ಮಾಡ್ಕೊಳ್ಬೇಕು, ಇದೆಲ್ಲದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮ್ಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ನಿಮ್ಗೆ iccha herbals ಇರುವಂತದ್ದು. ನೇರವಾಗಿ ಬಂದು ನೀವು ಡಾಕ್ಟರ್ನ ಭೇಟಿ ಮಾಡ್ಬೋದು. ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ನೀವು ಕಾಲ್ ಮಾಡ್ಬೋದು. ಸಾಕಷ್ಟು ಜನ ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರಿಗೆ ಆನ್ಲೈನ್ ಮುಖಾಂತರ ಕೂಡ ಕನ್ಸಲ್ಟೇಷನ್ಸ್ ನ ಪಡ್ಕೊಳ್ಬಹುದು. ಜೊತೆಗೆ ನಿಮ್ಗೆ ಔಷಧಿಗಳನ್ನ ಕೊರಿಯರ್ ಮುಖಾಂತರ ಕೂಡ ನಿಮ್ಗೆ ಕಳಿಸ್ಕೊಡ್ತಾರೆ. ಸೊ ಎಲ್ಲೋ ಒಂದು ಕಡೆ ಈಗಲೇ ಹೇಳ್ತಾ ಇದ್ರಿ, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದಾಗ ಗುಡ್ ಕೊಲೆಸ್ಟ್ರಾಲ್ ಆಗಿರ್ಬೋದು, ಬ್ಯಾಡ್ ಕೊಲೆಸ್ಟ್ರಾಲ್, ಇದನ್ನ ನೋಡಿದಾಗ ಡಯಾಬಿಟೀಸ್ ಬರುವಂತ ಚಾನ್ಸಸ್ ಇರುತ್ತೆ ಅಂತ. ಅದೇ ರೀತಿ ಬಿ ಪಿ ಕೂಡ ನಾವು ಕೇಳ್ಪಡ್ತಾ ಇದೀವಿ.
ಹೌದು,
ಸೊ ಈ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಇದ್ದಾಗ ಬಿ ಪಿ ಏನಾದ್ರೂ ಬರುವಂತ ಚಾನ್ಸಸ್ ಇರುತ್ತೆ ಡಾಕ್ಟರ್, ಹೇಗೆ?
ಅಂದ್ರೆ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಇದ್ರೇನೆ ಬಿ ಪಿ ಬರುತ್ತೆ ಅಂತಲ್ಲ, ಬಿ ಪಿ ಇರೋರ್ಗೆ ಕೊಲೆಸ್ಟ್ರಾಲ್ ಇರಬಹುದು ಅಥವಾ ಕೊಲೆಸ್ಟ್ರಾಲ್ ಇದ್ದವ್ರಿಗೆ ಬಿ ಪಿ ಬರಬಹುದು.
ಹ್ಮ್
ಅದು ಹ್ಯಾಂಡ್ ಇನ್ ಹ್ಯಾಂಡ್ ಅಂತೀವಲ್ಲ, ಸೊ ಆ ತರ ಇರುತ್ತೆ. ಬಿ ಪಿ ಏನಕ್ಕೆ ಬರುತ್ತೆ ಅಂದ್ರೆ ಅದು ಕೂಡ ಸೇಮ್ ರೀಸನ್, ನಿಮ್ಗೆ ಸ್ಟ್ರೆಸ್ ಜಾಸ್ತಿ ಇರಬಹುದು, ಇಲ್ಲ ಸಾಲ್ಟ್ ಕನ್ಸಂಪ್ಷನ್ ಜಾಸ್ತಿ ಇರಬಹುದು, ಇಲ್ಲ ಹೆರಿಡಿಟರಿ ಫ್ಯಾಕ್ಟರ್ ಕೂಡ ಇರುತ್ತೆ, ಇಲ್ಲ ನಿಮ್ಗೆ ಏಜ್ ಪ್ರೋಸೆಸ್ ಆಗ್ತಿದ್ರು ಕೂಡ ಬಿ ಪಿ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಆದ್ರಿಂದ ಏನಂತೀವಿ ನಾವು, ಬಿ ಪಿನ ಲಕ್ಷಣರಹಿತ ರೋಗ ಅಂತ ಹೇಳ್ತೀವಿ. ಸೊ ನಿಮ್ಗೆ ಬಿ ಪಿ ಇದ್ರೆ ಗೊತ್ತಾಗೋದೇ ಇಲ್ಲ. ಒಂದೊಂದ್ಸಲಿ ಪೇಷಂಟ್ ಬರ್ತಾರೆ, ನಾವು ಚೆಕ್ ಮಾಡಿದಾಗ ಬಿ ಪಿ ಇಷ್ಟಿದೆ ಅಂತ ಹೇಳಿದಾಗ ಅಯ್ಯೋ ಇಷ್ಟೊಂದಿದೆಯಾ ನನಗೆ ಗೊತ್ತೇ ಇರ್ಲಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಈ ರೀತಿಯಾದಂಥ ಕಾಯಿಲೆ ಇರೋದ್ರಿಂದ ನೀವು ಬಿ ಪಿನ ಮತ್ತೆ ಕೊಲೆಸ್ಟ್ರಾಲ್ನ ಅವಾಗ ಅವಾಗ ಚೆಕ್ ಮಾಡಿಸ್ಕೊಳ್ತಾ ಇದ್ರೆ ಸೊ ನಿಮ್ಗೆ ಗೊತ್ತಾಗುತ್ತೆ. ಇನ್ನ ಕೆಲವು ಪೇಷಂಟ್ ಹೇಳ್ತಾರೆ ನನ್ಗೆ ತಲೆನೋವು ಬರುತ್ತೆ, ತಲೆ ಸುತ್ತು ಬರುತ್ತೆ, ಇಲ್ಲ ಎದೆ ಬಡಿತ ಜಾಸ್ತಿ ಆಗ್ತಾ ಇದೆ, ಇಲ್ಲ ಸುಸ್ತಾಗತ್ತೆ ಅಂತ. ಸೊ ಅಂತ ಕೆಲವರಿಗೆ ಲಕ್ಷಣ ಕಾಣಿಸುತ್ತೆ. ಮ್ಯಾಕ್ಸಿಮಮ್ ಏನಂತ ಹೇಳಿದ್ರೆ ಇದು ಲಕ್ಷಣರಹಿತ ರೋಗ ಅಂತ ನಾವು ಹೇಳ್ತೀವಿ. ಈಗ ಬಿ ಪಿ ಜಾಸ್ತಿ ಆದ್ರೆ ಸ್ಟ್ರೋಕ್ ಆಗೋ ಚಾ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅಥವಾ ಹಾರ್ಟ್ ಪ್ರಾಬ್ಲಮ್ ಕೂಡ ಬರುತ್ತೆ, ಹಾರ್ಟ್ ಅಟ್ಯಾಕ್ ಆಗ್ಬೋದು. ಸೊ ಈ ತರದ್ರಿಂದ ತಪ್ಪಿಸ್ಕೊಳ್ಬೇಕಂದ್ರೆ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೇಬೇಕಾಗುತ್ತೆ.
ಆಯುರ್ವೇದದ ಪ್ರಕಾರ ನಾವು ಈ ಒಂದು ಬಿ ಪಿ ಸಮಸ್ಯೆನ ಅಥವಾ ಬಿ ಪಿ ಕಾಯಿಲೆನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಹೇಗೆ ಸಾಧ್ಯ ಇದೆ ಡಾಕ್ಟರ್?
ಆಯುರ್ವೇದದ ಪ್ರಕಾರ ನಾನು ಅವಾಗಲೇ ಹೇಳ್ದಿರೋ ಹಾಗೇನೆ ನಿಮ್ಗೆ ಆಹಾರ ಪದ್ಧತಿ ಮತ್ತೆ ಜೀವನ ಶೈಲಿ ತುಂಬಾನೇ ಮುಖ್ಯ ಆಗುತ್ತೆ. ಸೊ ಆಹಾರ ಪದ್ಧತಿ ಅಂತ ಹೇಳಿದ್ರೆ ಜಾಸ್ತಿ ಫ್ರೈಡ್ ಫುಡ್ಸ್ ಇರ್ಬೋದು, ಅಥವಾ ಜಾಸ್ತಿ ವೆಜಿಟೇಬಲ್ಸು, ಫ್ರೂಟ್ಸ್ ಇರ್ಬೋದು, ಈ ರೀತಿಯಾದಂತಹ ಪದಾರ್ಥಗಳು, ಮೊಳಕೆ ಕಾಳುಗಳನ್ನ ತಿಂದ್ರೆ ನಾವು ಕೊಲೆಸ್ಟ್ರಾಲ್ ಮಟ್ಟವನ್ನ ಮತ್ತೆ ಬಿ ಪಿನ ಕೂಡ ಕಡಿಮೆ ಮಾಡ್ಕೊಳ್ಬಹುದು. ಜಾಸ್ತಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವಂತಹ ಫುಡ್ನ ಕನ್ಸ್ಯೂಮ್ ಮಾಡೋದ್ರಿಂದನೂ ಕೂಡ ನಿಮ್ಗೆ ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡ್ಕೊಳ್ಬಹುದು. ಸ್ಪೆಷಲಿ ಪೇಷಂಟ್ ನಮ್ಮ ಕ್ಲಿನಿಕ್ಕಿಗೆ ಬಂದಾಗ ನಾವು ಗಾರ್ಲಿಕ್ ಪ್ಲಸ್ ಹರ್ಬಲ್ ಡಯಟ್ರಿ ಸಪ್ಲಿಮೆಂಟ್ನ ಪ್ರಿಸ್ಕ್ರೈಬ್ ಮಾಡ್ತೀವಿ. ಸೊ ಅದನ್ನ ತಗೊಳ್ಳೋದ್ರಿಂದನೂ ಕೂಡ ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡ್ಕೊಳ್ಬಹುದು.
ಓಕೆ, ಈ ಗಾರ್ಲಿಕ್ ಪ್ಲಸ್ ಅಂತ ಅಂದ್ರೆ ಏನು, ಇದು ಯಾವ ರೀತಿ ಹೆಲ್ಪ್ ಆಗುತ್ತೆ ಪೇಷಂಟ್?
ಗಾರ್ಲಿಕ್ ಪ್ಲಸ್ ಅಂತಂದ್ರೆ ಇದು ಹರ್ಬಲ್ ಡಯಟರಿ ಸಪ್ಲಿಮೆಂಟ್. ಈಗ ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತಾರೆ, ನೀವು ಕೇಳಿರ್ತೀರಾ. ಬೆಳ್ಳುಳ್ಳಿಯನ್ನ ತಗೊಳ್ಳೋದ್ರಿಂದ ನಿಮ್ಮ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ ಆಗುತ್ತೆ, ಬಿ ಪಿ ಕಡಿಮೆ ಆಗುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ ಅಂತ. ಸೊ ಅದೇ ಗಾರ್ಲಿಕ್ನ ಅಂದ್ರೆ ಬೆಳ್ಳುಳ್ಳಿಯನ್ನ ಬಳಸಿ ಅದ್ರ ಜೊತೆ ಫ್ಲಾಕ್ಸ್ ಸೀಡ್ಸ್, ಅಗಸೆ ಬೀಜನೂ ಕೂಡ ಇದೆ, ಮೆಂತ್ಯ ಕೂಡ ಇದೆ. ಸೊ ಈ ರೀತಿಯಾದಂತಹ ಗಿಡಮೂಲಿಕೆಗಳನ್ನ ಮಾಡಿ ಬಳಸಿ ಮಾಡಿರುವಂತಹ ಹರ್ಬಲ್ ಡಯಟರಿ ಸಪ್ಲಿಮೆಂಟ್. ಸೊ ಇದನ್ನ ದಿನನಿತ್ಯ ನಾವು ಕನ್ಸಂಪ್ಷನ್ ಮಾಡೋದ್ರಿಂದನೂ ಕೂಡ ನಿಮ್ಮ ಕೊಲೆಸ್ಟ್ರಾಲ್ ಹಾಗೂ ಬಿ ಪಿ ಮಟ್ಟವನ್ನ ಕಡಿಮೆ ಮಾಡ್ಕೊಳ್ಬಹುದು.
ಖಂಡಿತವಾಗ್ಲೂ. ಸೊ ಗಾರ್ಲಿಕ್ ಪ್ಲಸ್ ಪ್ರಾಡಕ್ಟು ಬಹಳನೇ ಅದ್ಭುತವಾಗಿದೆ ಅನ್ನೋದ್ರ ಬಗ್ಗೆ ನಮಗೆ ವೈದ್ಯರು ತಿಳಿಸ್ತಾ ಇದ್ರು. ಬಿ ಪಿ ಸಮಸ್ಯೆ, ಕೊಲೆಸ್ಟ್ರಾಲ್ ಸಮಸ್ಯೆಯಿಂದ ಸಫರ್ ಆಗ್ತಿದ್ದೀರಾ, ಇದು ಕಂಪ್ಲೀಟ್ ಆಗಿ ಇದರಿಂದ ನೀವು ಹೊರಗಡೆ ಬರಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮ್ಗೆ ಫೋನ್ ನಂಬರ್ಸ್ ಬರ್ತಾ ಇದೆ, ಕಾಲ್ ಮಾಡಿ ವೈದ್ಯರನ್ನ ನೀವು ನೇರವಾಗಿ ಭೇಟಿ ಮಾಡ್ಬೋದು, ಅಥವಾ ನೀವು ಗಾರ್ಲಿಕ್ ಪ್ಲಸ್ ಸಪ್ಲಿಮೆಂಟ್ ನ ನೇರವಾಗಿ ಕೂಡ ನಿಮ್ಮ ಒಂದು ಅಡ್ರೆಸ್ಗೆ ತರಿಸ್ಕೊಳ್ಬಹುದು. ಇದೆಲ್ಲದ್ರ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ನಂಬರ್ಸ್ಗೆ ನೀವು ಕಾಲ್ ಮಾಡ್ಬೋದು. ಸೊ ಗಾರ್ಲಿಕ್ ಪ್ಲಸ್ ಅಂತ ಕೇಳಿದಾಗ ಒಂದ್ ರೀತಿ ಹೊಸ ಹೆಸರು, ಅವ್ರಿಗೆ ಗೊತ್ತಿರೋದಿಲ್ಲ, ಬಟ್ ನೀವು ಎಕ್ಸ್ಪ್ಲೈನ್ ಮಾಡಿದಾಗ ಗೊತ್ತಾಗಿತ್ತು ಬೆಳ್ಳುಳ್ಳಿ ಎಕ್ಸ್ಟ್ರಾಕ್ಟ್ ಇದೆ ಅನ್ನೋದು.
ಹೌದು. ಹ್ಮ್
ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀರಾ ಡಾಕ್ಟರ್ ಇದಕ್ಕೆ?
ಸೊ ಇದ್ರಲ್ಲಿ ಮುಖ್ಯವಾಗಿ ನಾವು ಬೆಳ್ಳುಳ್ಳಿ ಮತ್ತೆ ಅರ್ಜುನ ಅಂತ ಹೇಳ್ತೀವಿ, ಅದು ಒಂದು ಗಿಡಮೂಲಿಕೆ. ಸೊ ಅದ್ರ ಮೇಲೆ ತುಂಬಾ ಕಾನ್ಸಂಟ್ರೇಟ್ ಮಾಡಿದೀವಿ. ಅಂದ್ರೆ ಮ್ಯಾಕ್ಸಿಮಮ್ ಪರ್ಸೆಂಟೇಜ್ ನಿಮ್ಗೆ ಬೆಳ್ಳುಳ್ಳಿ ಮತ್ತೆ ಅರ್ಜುನನೇ ಸಿಗೋದು. ಅದ್ರ ಜೊತೆಗೆ ಮೆಂತ್ಯನ ಆಡ್ ಮಾಡಿದೀವಿ, ಮತ್ತೆ ಕೌಪಿನ ಆಡ್ ಮಾಡಿದೀವಿ, ಮತ್ತೆ ಶುಂಠಿ ಇದೆ, ಅದೇ ತರ ಅರಿಶಿನ ಕೂಡ ಇದೆ ಇದ್ರಲ್ಲಿ. ಸೊ ಇದೆಲ್ಲ ಏನು ಅಂತಂದ್ರೆ ಮುಖ್ಯವಾಗಿ ನಿಮ್ಗೆ ಹೋಮ್ ರೆಮಿಡಿ ಕೇಳಿರ್ತೀರಾ, ಈ ಶುಂಠಿ ತಿಂದ್ರೆ ನಿಮ್ಗೆ ಹೃದಯದ ಆರೋಗ್ಯ ಚೆನ್ನಾಗಿರುತ್ತೆ ಅಂತಾರೆ, ಬಿ ಪಿ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಅರಿಶಿನನೂ ಅಷ್ಟೇ ಸೇಮ್ ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಕೂಡ ಅರಿಶಿನ ಅಲ್ಲಿ ಇರುತ್ತೆ. ಸೊ ಅರ್ಜುನ ಏನು ಅಂತಂದ್ರೆ ನಾವು ಆಯುರ್ವೇದದಲ್ಲಿ ನಮ್ಮ ಹೃದಯದ ಆರೋಗ್ಯ ಕಾಪಾಡೋದಕ್ಕೆ ತುಂಬಾನೇ ಒಂದು ಮುಖ್ಯ ಪಾತ್ರ ವಹಿಸುತ್ತೆ. ಅದು ನಮ್ಮ ಹಾರ್ಟ್ ಮಸಲ್ಸ್ ನ ಸ್ಟ್ರೆಂಥನ್ಗೊಳಿಸೋದಾಗಿರ್ಬೋದು, ಅಥವಾ ನಿಮ್ಗೆ ಬಿ ಪಿ ಅಥವಾ ಕೊಲೆಸ್ಟ್ರಾಲ್ ಇದ್ದಾಗ ಒಂದೊಂದ್ಸಲಿ ಹಾರ್ಟ್ ಬೀಟ್ ಜಾಸ್ತಿ ಇರುತ್ತೆ. ಸೊ ಹಾರ್ಟ್ ಬೀಟ್ ನ ರೆಗ್ಯುಲೇಟ್ ಮಾಡೋದ್ರಲ್ಲೂ ಕೂಡ ಇದು ತುಂಬಾನೇ ಮುಖ್ಯ ಪಾತ್ರ ವಹಿಸುತ್ತೆ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ನ ಆಡ್ ಮಾಡಿ ಗಾರ್ಲಿಕ್ ಹರ್ಬಲ್ ಡೈಟರಿ ಸಪ್ಲಿಮೆಂಟ್ ನ ಮಾಡಲಾಗಿದೆ.
ಈಗ ಇನ್ನೂ ಬಂದಿಲ್ಲ, ಇದು ಬರಬಾರ್ದು ಅಂತಂದ್ರೆ ಯಾವ ರೀತಿ ಪ್ರಿವೆಂಟ್ ಮಾಡ್ಕೊಳ್ಬೇಕು ಪೇಷನ್ಸ್, ಅಥವಾ ಯಾವ ರೀತಿ ಇರಬೇಕು ನಾವು, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಮ್ ಈಗ ಸೆಡೆಂಟ್ರಿ ಲೈಫ್ ಸ್ಟೈಲ್ ಜಾಸ್ತಿ ಆಗಿದೆ, ಎಲ್ಲರೂ ಕುತ್ಕೊಂಡು ಕಂಪ್ಯೂಟರ್ ಮುಂದೆನೆ ವರ್ಕ್ ಮಾಡೋದು ತುಂಬಾನೇ ಆಗಿದೆ. ಅಥವಾ ಮೊಬೈಲ್ ನೋಡ್ಕೊಂಡು ನಾನು ವಾಕ್ ಮಾಡಕ್ ಟೈಮ್ ಇಲ್ಲ, ಇಲ್ಲ ಮನೇಲಿ ಕೆಲಸ ಮಾಡ್ತಿರ್ತಾರೆ, ಚಿಕ್ಕ ಮಕ್ಳಿರುತ್ತೆ, ವಾಕ್ ಮಾಡಕ್ ಟೈಮ್ ಇಲ್ಲ ಅಂತ ತುಂಬಾ ಜನ ಪೇಷಂಟ್ ಕಂಪ್ಲೇಂಟ್ ಮಾಡ್ತಾರೆ. ಯೂಶಲಿ ನಾವೇನಾದ್ರೂ ನೀವು ವಾಕ್ ಮಾಡ್ಲೇಬೇಕು ಅಂತ ಹೇಳಿದ್ರೆ ಸೊ ತುಂಬಾ ಜನ ಈ ತರ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್
ಬಟ್ ಆರೋಗ್ಯದ ಮುಂದೆ ಇದು ಯಾವ್ದು ಇದಲ್ಲ, ಕಾರಣಗಳೇ ಅಲ್ಲ ಆಕ್ಚುಲಿ.
ಹ್ಮ್
ಸೊ ಮುಖ್ಯವಾಗಿ ನೀವು ಕಡಿಮೆ ಮಾಡ್ಕೊಳ್ಬೇಕು ಬಿ ಪಿನ, ಕೊಲೆಸ್ಟ್ರಾಲ್ನ, ಅಥವಾ ಬರ್ಲೇಬಾರ್ದು ಅಂತಂದ್ರೆ ಸೆಡೆಂಟ್ರಿ ಲೈಫ್ ಸ್ಟೈಲ್ ಇಂದ ಆಚೆ ಬರೋದು ತುಂಬಾನೇ ಮುಖ್ಯ ಆಗುತ್ತೆ ನಿಮ್ಗೆ. ಮತ್ತೆ ಈ ಗಾರ್ಲಿಕ್ ಪ್ಲಸ್ ಹರ್ಬಲ್ ಡೈಟರಿ ಸಪ್ಲಿಮೆಂಟ್ನ ನಾವು ಮಾಡಿರೋದೇ ಆ ಕಾರಣಕ್ಕೆ. ಈಗ ಹೋಮ್ ರೆಮಿಡಿ ಮಾಡಿ, ಇಲ್ಲ ಇದನ್ನ ಮಾಡಿ ಅಂತ ನಾವು ಪೇಷಂಟ್ಗೆ ಇನ್ಸಿಸ್ಟ್ ಮಾಡಿದಾಗ ನನಗೆ ಮಾಡಕ್ ಟೈಮ್ ಇಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಅಥವಾ ಇದ್ರಲ್ಲಿ ಯಾವ್ದು ಮಾಡ್ಬೇಕು, ಎಷ್ಟು ದಿನ ಮಾಡ್ಬೇಕು ಅಂತ ಕನ್ಫ್ಯೂಷನ್ಗೆ ಒಳಗಾಗ್ತಾರೆ. ಸೊ ಅದು ಯಾವ್ದು ಇರಬಾರ್ದು ಅಂತ ಯಾವ್ದ್ಯಾವ್ದು ಮುಖ್ಯ ಇಂಗ್ರೀಡಿಯೆಂಟ್ಸ್ ನಮ್ಗೆ ಬಿ ಪಿ ಬರಬಾರ್ದು, ಕೊಲೆಸ್ಟ್ರಾಲ್ ಬರಬಾರ್ದು ಅಂತ ಹೇಳಿ ಆ ಮುಖ್ಯ ಇಂಗ್ರೀಡಿಯೆಂಟ್ಸ್ನ ಬಳಸಿ ಇದನ್ನ ಮಾಡಿದೆ. ನಿಮ್ಗೆ ಕೊಲೆಸ್ಟ್ರಾಲ್ ಇದ್ರೂ ಪರವಾಗಿಲ್ಲ, ಅಥವಾ ಬಾರ್ಡರ್ ಲೈನ್ ಅಲ್ಲಿ ಇದೆ ಅಂತ ಅಂದ್ರೂ ಪರವಾಗಿಲ್ಲ, ಇಲ್ಲ ಕೊಲೆಸ್ಟ್ರಾಲ್ ಬರಬಾರ್ದು ಹೆರಿಡಿಟ್ರಿಯಿಂದ ಇದ್ರೆ ಆಬ್ವಿಯಸ್ಲಿ ನಿಮಗೆ ಬಂದೇ ಬರುತ್ತೆ.
ಹ್ಮ್
ಸೊ ಬರಬಾರ್ದು, ಪ್ರಿಕಾಷನ್ ತಗೊಳ್ಬೇಕು ಅಂದ್ರೂ ಕೂಡ ಗಾರ್ಲಿಕ್ ಪ್ಲಸ್ ಹರ್ಬಲ್ ಡೈಟರಿ ಸಪ್ಲಿಮೆಂಟ್ನ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಬರದೇ ಇರೋ ರೀತಿ ತಡಿಬೋದು.
ಹ್ಮ್ ಸೊ ಕೊಲೆಸ್ಟ್ರಾಲ್ ಬರೋದಕ್ಕೆ ಮುಂಚೆ ನೀವು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಬಹುದು ಅನ್ನೋದ್ರ ಬಗ್ಗೆ ನಮಗೆ ಫುಡ್ ಅಲ್ಲಿ ತಿಳಿಸ್ಕೊಟ್ರು. ಅದಷ್ಟೇ ಅಲ್ಲದೆ ಈ ಗಾರ್ಲಿಕ್ ಪ್ಲಸ್ ಡಯಟರಿ ಸಪ್ಲಿಮೆಂಟ್ ನ ಕೂಡ ನೀವು ಯೂಸ್ ಮಾಡಬಹುದು. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ iccha herbals ವಿಜಯನಗರ್ನ ಫೋನ್ ನಂಬರ್ ಬರ್ತಾ ಇದೆ. ನಂಬರ್ಗೆ ನೀವು ಕಾಲ್ ಮಾಡಿ ವೈದ್ಯರನ್ನ ಕೂಡ ನೇರವಾಗಿ ಭೇಟಿ ಮಾಡಬಹುದು. ಅದಷ್ಟೇ ಅಲ್ಲದೆ ದೂರದ ಊರುಗಳಿಂದ ಕಾರ್ಯಕ್ರಮ ನೋಡ್ತಾ ಇರೋರಿಗೆ ಎರಡು ಅವಕಾಶಗಳಿರುತ್ತೆ. ಒಂದು ಆನ್ಲೈನ್ ಮುಖಾಂತರ ನೀವು ಕನ್ಸಲ್ಟೇಷನ್ಸ್ ನ ಪಡ್ಕೊಳ್ಬಹುದು, ಇನ್ನು ಗಾರ್ಲಿಕ್ ಪ್ಲಸ್ ಪ್ರಾಡಕ್ಟ್ ನ ನೇರವಾಗಿ ತರಿಸ್ಕೊಳ್ಬಹುದು. ಅದಷ್ಟೇ ಅಲ್ಲದೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ನಿಮಗೆ ಹೊಸಕೋಟೆ, ಹೊಸಕೆರೆಹಳ್ಳಿ, ಕುರುಬ್ರಳ್ಳಿ, ಜೊತೆಗೆ ಮೈಸೂರು, ರಾಮನಗರ, ಮಂಡ್ಯ, ಹುಬ್ಬಳ್ಳಿನಲ್ಲಿ ಕೂಡ ನಿಮಗೆ ಶಾಖೆಗಳಿದೆ. ಇಲ್ಲಿ ಕೂಡ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇರ್ತಾರೆ, ನೇರವಾಗಿ ನೀವು ವಿಸಿಟ್ ಮಾಡಬಹುದು. ಇಚ್ಚ ಹರ್ಬಲ್ ಪ್ರಾಡಕ್ಟ್ಸ್ ಆಗಿರುವಂತಹ ಗಾರ್ಲಿಕ್ ಪ್ಲಸ್ ಡಯಟರಿ ಸಪ್ಲಿಮೆಂಟ್ ನ ತರಿಸ್ಕೊಳ್ಬಹುದು. ಬಿ ಪಿ ಹಾಗೆ ಕೊಲೆಸ್ಟ್ರಾಲ್ ಸಮಸ್ಯೆಯಿಂದ ಆದಷ್ಟು ಬೇಗ ನಿಮಗೆ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ. ಇನ್ನು ಒಂದು ಗಾರ್ಲಿಕ್ ಪ್ಲಸ್ ಪ್ರಾಡಕ್ಟ್ ನ ಹೆಲ್ತ್ ಬೆನಿಫಿಟ್ಸ್ ಯಾವ ರೀತಿ ಇದೆ, ಇದು ಯಾವ ರೀತಿ ಉಪಯೋಗಗಳಾಗುತ್ತೆ, ಇದ್ರ ಬಗ್ಗೆ.
ಸೊ ಮುಖ್ಯವಾಗಿ ನಾವು ಇದನ್ನ ಮಾಡಿ ಕಾನ್ಸಂಟ್ರೇಟ್ ಮಾಡಿರೋದೇ ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ಗೆ. ಸೊ ಇದನ್ನ ತಗೊಳ್ಳೋದ್ರಿಂದ ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಬಿ ಪಿ ಇರೋರಿಗೆ ಆಬ್ವಿಯಸ್ಲಿ ಹಾರ್ಟ್ ಡಿಸೀಸ್ ಬರುತ್ತೆ ಅನ್ನೋ ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ ಅದನ್ನ ನಾವು. ಸೊ ಅದು ಇದ್ದೇ ಇರುತ್ತೆ. ಸೊ ನಿಮ್ಗೆ ಹಾರ್ಟ್ ಪ್ರಾಬ್ಲಮ್ ಏನು ಬರಬಾರ್ದು ಅಂತ ಹೇಳಿದ್ರೆ ಗಾರ್ಲಿಕ್ ಪ್ಲಸ್ ಹರ್ಬಲ್ ಡೈಟರಿ ಸಪ್ಲಿಮೆಂಟ್ನ ತಗೊಳ್ಳೋದ್ರಿಂದ ಹಾರ್ಟ್ ಪ್ರಾಬ್ಲಮ್ ಕೂಡ ನಿಮ್ಗೆ ಬರೋದಿಲ್ಲ. ಮತ್ತೆ ಇಮ್ಯುನಿಟಿ ಬೂಸ್ಟರ್ ಇದು. ಕೆಲವರಿಗೆ ಬಿ ಪಿ ಇರುತ್ತೆ, ಟ್ಯಾಬ್ಲೆಟ್ಸ್ ತಗೊಳ್ತಾ ಇರ್ತಾರೆ, ಅಥವಾ ಕೊಲೆಸ್ಟ್ರಾಲ್ಗೆ ಟ್ಯಾಬ್ಲೆಟ್ಸ್ ತಗೊಳ್ತಾ ಇರ್ತಾರೆ, ಇಮ್ಯುನಿಟಿ ಪವರ್ ಕಡಿಮೆ ಆಗಿರುತ್ತೆ, ಅಥವಾ ಕೆಲವೊಮ್ಮೆ ಸುಸ್ತಾಗ್ತಾ ಇರುತ್ತೆ. ಸೊ ಈ ರೀತಿ ಸಂದರ್ಭದಲ್ಲೂ ಕೂಡ ಗಾರ್ಲಿಕ್ ಪ್ಲಸ್ ಹರ್ಬಲ್ ಡೈಟರಿ ಸಪ್ಲಿಮೆಂಟ್ನ ನೀವು ತಗೊಳ್ಬೋದು. ಸೊ ಮುಖ್ಯವಾಗಿ ಏನು ಅಂತಂದ್ರೆ ನಮ್ಗೆ ಹಾರ್ಟ್ ಹೆಲ್ತ್ ಮುಖ್ಯ. ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ ಇರೋರ್ಗೆ ಹೃದಯದ ಸಮಸ್ಯೆ ಏನು ಬರದೇ ಇರೋ ತರ ಹಾರ್ಟ್ ಹೆಲ್ತ್ ಕಾಪಾಡ್ಕೊಳ್ಬೇಕು. ಆ ದೃಷ್ಟಿ ಇಟ್ಕೊಂಡು ಹರ್ಬಲ್ ಡೈಟರಿ ಸಪ್ಲಿಮೆಂಟ್ ಗಾರ್ಲಿಕ್ ಪ್ಲಸ್ನ ಮಾಡಲಾಗಿದೆ.
ಓಕೆ, ಈ ಗಾರ್ಲಿಕ್ ಪ್ಲಸ್ ಇಂದ ಏನಾದ್ರೂ ಸೈಡ್ ಎಫೆಕ್ಟ್ಸ್ ಅನ್ನುವಂಥದ್ದು ಇದೆಯಾ?
ಗಾರ್ಲಿಕ್ ಪ್ಲಸ್ ಇಂದ ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ. ಬಟ್ ನಾವು ಇದನ್ನ ಕೆಲವರಿಗೆ ಪ್ರಿಸ್ಕ್ರೈಬ್ ಮಾಡಲ್ಲ. ಈಗ ಯಾರಾದ್ರೂ ಆಂಟಿ ಪ್ಲೇಟ್ಲೆಟ್ ಡ್ರಗ್ಸ್ ಇರ್ ತಗೊಳ್ತಾ ಇದ್ರೆ ಅಥವಾ ಆಂಟಿ ಕೋಆಗ್ಯುಲೆಂಟ್ ಡ್ರಗ್ಸ್ ಏನಾದ್ರೂ ಕನ್ಸ್ಯೂಮ್ ಮಾಡ್ತಾ ಇದ್ರೆ ಅಂಥವ್ರಿಗೆ ಇದನ್ನ ಪ್ರಿಸ್ಕ್ರೈಬ್ ಮಾಡೋದಿಲ್ಲ. ಮತ್ತೆ ಪ್ರೆಗ್ನೆನ್ಸಿ ಟೈಮಲ್ಲೂ ಕೂಡ ಸೇಫರ್ ಸೈಡ್ಗೆ ತಗೊಳ್ಬೇಡಿ ಅಂತ ಹೇಳ್ತೀವಿ ಅಷ್ಟೇನೆ. ಮತ್ತೆ ಲ್ಯಾಕ್ಟೇಟಿಂಗ್ ಮದರ್ ಕೂಡ, ಅಂದ್ರೆ ಹಾಲು ಏನಾದ್ರೂ ಕುಡಿಸ್ತಾ ಇದ್ರೆ ಮಕ್ಕಳಿಗೆ ಅಂಥವ್ರು ಕೂಡ ಒಂದು ಎರಡು ತಿಂಗಳು ತಗೊಳ್ಬೇಡಿ ಅಂತ ಹೇಳ್ತೀವಿ. ಸೈಡ್ ಎಫೆಕ್ಟ್ಸ್ ಏನೂ ಇಲ್ಲ, ಯಾರು ಬೇಕಾದ್ರೂ ಇದನ್ನ ತಗೊಳ್ಬೋದು.
ಸೊ ಯಾವ ಮೆಡಿಕೇಶನ್ ಜೊತೆ ನಾವು ಗಾರ್ಲಿಕ್ ಪ್ಲಸ್ ನ ಸೇರಿಸಬಾರ್ದು ಅನ್ನೋಂತ ಹೇಳೋದಾದ್ರೆ, ಮಲ್ಟಿಪಲ್ ಹೆಲ್ತ್ ಇಶ್ಯೂಸ್ ಇರುವಂತವ್ರಿಗೆ ಬೇರೆ ಮೆಡಿಸಿನ್ ತಗೊಳ್ತಿರ್ತಾರೆ, ಅಂತವ್ರು ಎಲ್ಲಿ ಅವಾಯ್ಡ್ ಮಾಡ್ಬೇಕಾಗತ್ತೆ?
ಹೌದು ಹೌದು. ಈಗ ನೀವು ರೆಗ್ಯುಲರ್ ಬಿ ಪಿ ಮೆಡಿಸಿನ್ ತಗೊಳ್ತಾ ಇದ್ರು ಕೂಡ ಅದ್ರ ಜೊತೆ ಇದನ್ನ ತಗೊಳ್ಬೋದು.
ಹ್ಮ್
ಅಥವಾ ನೀವು ಕೊಲೆಸ್ಟ್ರಾಲ್ಗೆ ಆಲೋಪತಿ ಮೆಡಿಕೇಶನ್ ನಾನು ತಗೊಳ್ತಾ ಇದ್ದೀನಿ, ಇದನ್ನು ತಗೊಳ್ಬೋದಾ ಅಂತ ಏನಾದ್ರೂ ಕ್ವೆಶನ್ ಇದ್ರೆ ಖಂಡಿತವಾಗ್ಲಿ ನೀವು ಅಲೋಪತಿ ಮೆಡಿಕೇಶನ್ ಜೊತೆ ಇದನ್ನ ತಗೊಳ್ಬೋದು, ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಬರುತ್ತೆ. ಆದ್ರೆ ಆಂಟಿ ಕೋಆಗ್ಯುಲೆಂಟ್ ಡ್ರಗ್ಸ್ ಏನಾದ್ರೂ ತಗೊಳ್ತಾ ಇದ್ರೆ, ಆಂಟಿ ಪ್ಲೇಟ್ಲೆಟ್ ಡ್ರಗ್ಸ್ ಏನಾದ್ರು ತಗೊಳ್ತಾ ಇದ್ರೆ ಅದನ್ನ ಬಿಟ್ಟು ಮಿಕ್ಕಿದ ಯಾವ ಮೆಡಿಸಿನ್ ಜೊತೆನಾದ್ರೂ ಗಾರ್ಲಿಕ್ ಪ್ಲಸ್ ಹರ್ಬಲ್ ಡಯಟರಿ ಸಪ್ಲಿಮೆಂಟ್ನ ನೀವು ತಗೊಳ್ಬೋದು.
ಓಕೆ, ಇದು ಡೋಸೇಜ್ ಯಾವ ತರ ಇರುತ್ತೆ ಡಾಕ್ಟರ್? ಯಾ ಪ್ರತಿನಿತ್ಯ ತಗೊಳ್ಬೇಕಾ, ಎರಡು ಬಾರಿನ, ಮೂರು ಬಾರಿನ, ಯಾವ ತರ ತಗೊಳ್ಬೇಕಾಗತ್ತೆ?
ಇದು ಹರ್ಬಲ್ ಡಯಟರಿ ಸಪ್ಲಿಮೆಂಟ್ ಆಗಿರೋದ್ರಿಂದ ದಿನನಿತ್ಯ ನೀವು ಕನ್ಸ್ಯೂಮ್ ಮಾಡ್ಬೋದು. ಇದರಲ್ಲಿ ಏನು ನಾವು ಆ ಆ ಥರ ಮೆಡಿಸಿನ್ಸ್ ಅಂತ ಪರ್ಟಿಕ್ಯುಲರ್ ಆಗಿ ಏನು ಮಾಡಿಲ್ಲ.
ಹ್ಮ್
ಈಗ ನಾರ್ಮಲ್ ಆಗಿ ಬೆಳ್ಳುಳ್ಳಿ ತಿಂತ ಬನ್ನಿ ಡೈಲಿ ಒಂದೊಂದು ಅಂತ ನಾವೇ ಯೂಶ್ವಲಿ ಪೇಷಂಟ್ಗೆ ಹೇಳ್ತಾ ಇರ್ತೀವಿ. ಸೊ that ಏನಂತೆ ನಿಮ್ಗೆ ಮುಂದೆ ಕೊಲೆಸ್ಟ್ರಾಲ್ ಬರೋದಿಲ್ಲ ಅಥವಾ ಬಿ ಪಿ ಬರೋ ಸಾಧ್ಯತೆಗಳಿರೋದಿಲ್ಲ ಅಂತ. ಅದನ್ನೇ ಬೆಳ್ಳುಳ್ಳಿಯನ್ನ ಬಳಸಿ ಮತ್ತೆ ಅರ್ಜುನ ಅಂತ ಒಂದು ಡ್ರಗ್ನ ಬಳಸಿ ಮಾಡಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಸೊ ದಿನನಿತ್ಯನೂ ಕೂಡ ನಿಮ್ಗೆ ಕೊಲೆಸ್ಟ್ರಾಲ್ ಬರಬಾರ್ದು ಅಥವಾ ನನಗೆ ಕೊಲೆಸ್ಟ್ರಾಲ್ ಬಾರ್ಡರ್ ಲೈನ್ ಅಲ್ಲಿ ಇದೆ ಅಥವಾ ಕೊಲೆಸ್ಟ್ರಾಲ್ ಬಂದಿದೆ ಅದನ್ನ ಕಡಿಮೆ ಮಾಡ್ಕೊಳ್ಬೇಕು, ಆ ಥರ ಏನಾದ್ರು ಸಮಸ್ಯೆ ಇದ್ರೆ ಇದನ್ನ ದಿನನಿತ್ಯ ಹತ್ತು ಎಮ್ ಎಲ್ ಬೆಳಗ್ಗೆ ಖಾಲಿ ಹೊಟ್ಟೆಲ್ ತಗೊಳ್ತಾ ಬರ್ಬೇಕು. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ಒಂದು ಹದಿನೈದು ದಿನದಲ್ಲೇ ಕೊಲೆಸ್ಟ್ರಾಲ್ ಲೆವೆಲ್ ಕಡಿಮೆ ಆಗ್ತಿರೋದು ಗೊತ್ತಾಗತ್ತೆ. ಸೊ ಒಂದ್ ತಿಂಗಳು ಬಿಟ್ಟು ನೀವು ಕೊಲೆಸ್ಟ್ರಾಲ್ ಮಟ್ಟವನ್ನ ಚೆಕ್ ಮಾಡಿಸಿ ಮತ್ತೆ ಅದನ್ನ ಬೇಕಂದ್ರೆ ಇದನ್ನ ನಾವು ಯೂಶಲಿ ಮೂರ್ ತಿಂಗಳು ಕೋರ್ಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ತ್ರೀ ಮಂತ್ಸ್ ತಗೊಳ್ಳೋದ್ರಿಂದ ಕಂಪ್ಲೀಟ್ ಆಗಿ ಕೊಲೆಸ್ಟ್ರಾಲ್ ಮಟ್ಟವನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಸೊ ಒನ್ ಮಂತ್ ಮಂತ್ಲಿ ಒಂದ್ಸರಿ ರಿಪೋರ್ಟ್ ತಗೊಂಡು ಕೊಲೆಸ್ಟ್ರಾಲ್ನ ಚೆಕ್ ಮಾಡಿಸಿ ಇದನ್ನ ತಗೊಳ್ಬೋದು.
ಓಕೆ, ಈಗ ಆಲ್ರೆಡಿ ಗಾರ್ಲಿಕ್ ಪ್ಲಸ್ ಪ್ರಾಡಕ್ಟ್ ನ ಯೂಸ್ ಮಾಡ್ತಿರುವಂತ ಪೇಷಂಟ್ಸ್ ಯಾವ ರೀತಿ ಫೀಡ್ಬ್ಯಾಕ್ಸ್ ನಮಗೆ ಕೊಡ್ತಾ ಇದ್ದಾರೆ?
ಯೂಶಲಿ ತುಂಬಾ ಜನ ಪೇಷಂಟ್ಗೆ ಪ್ರಿಸ್ಕ್ರೈಬ್ ಮಾಡಿದೀವಿ ಗಾರ್ಲಿಕ್ ಪ್ಲಸ್ನ. ಸೊ ಕೊಲೆಸ್ಟ್ರಾಲ್ ಮಟ್ಟನೂ ಕೂಡ ಕಡಿಮೆ ಆಗಿದೆ, ಬಿ ಪಿನೂ ಕಡಿಮೆ ಆಗಿದೆ. ಈವನ್ ಕಡಿಮೆ ಆದ್ರೂ ಕೂಡ ನಮ್ಗಿರ್ಲಿ, ಇದು ಸೇಫರ್ ಸೈಡಿಗೆ ಇರ್ಲಿ, ಮತ್ತೆ ಬರಬಾರ್ದು.
ಹ್ಮ್
ಇನ್ ಕೇಸ್ ಏನಾದ್ರೂ ನಾವು ಫುಡ್ ಅಲ್ಲೇ ವ್ಯತ್ಯಾಸ ಮಾಡಿದ್ವಿ, ಇಲ್ಲ ವಾಕ್ ಹೋಗಕ್ಕೆ ಆಗ್ಲಿಲ್ಲ, ಬ್ಯುಸಿ ಆಗೋದ್ವಿ, ಆ ತರ ಇದ್ರೆ ಬರಬಾರ್ದು ಅಂತಾನು ಕೂಡ ಕೊಲೆಸ್ಟ್ರಾಲ್ ಬಂದು ಹೋಗಿರೋರು ಮತ್ತೆ ಬರಬಾರ್ದು ಅಂತ ಹೇಳಿ ಮೆಡಿಸಿನ್ ತಗೊಳ್ತಾ ಇದ್ದಾರೆ.
ಹ್ಮ್ ಎಷ್ಟು ಡ್ಯೂರೇಷನ್ ತಗೊಂಡಾಗ ಗಾರ್ಲಿಕ್ ಪ್ಲಸ್ ನಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಬಿಫೋರ್ ಅಂಡ್ ಆಫ್ಟರ್ ಆ ಚೇಂಜಸ್ ಅಂತ?
ಈಗ ನಿಮ್ಗೆ ಏನಾದ್ರೂ ಇವಾಗ್ಲೇ ಬಂದಿದೆ ಅಂತಂದ್ರೆ, ಅಂದ್ರೆ ಈಗ ರೀಸೆಂಟ್ ಆಗಿ ಕೊಲೆಸ್ಟ್ರಾಲ್ ಬಂದಿದೆ, ಚೆಕ್ ಮಾಡಿಸ್ದೆ, ಬಾರ್ಡರ್ ಲೈನ್ ಅಲ್ಲಿ ಇದೆ ಅಂತಂದ್ರೆ ನಿಮ್ಗೆ ಒಂದು ತಿಂಗಳಲ್ಲೆಲ್ಲ ರಿಸಲ್ಟ್ ಗೊತ್ತಾಗೋಗುತ್ತೆ. ಇಲ್ಲ ನಂಗೆ ತುಂಬಾ ವರ್ಷದಿಂದ ಕೊಲೆಸ್ಟ್ರಾಲ್ ಇದೆ, ನಾನು ಅಲೋಪತಿ ಮೆಡಿಕೇಶನ್ ತಗೊಳ್ತಾ ಇದ್ದೀನಿ, ಆದ್ರೂ ಕಡಿಮೆ ಆಗ್ತಿಲ್ಲ ಅಂತ ಹೇಳಿದ್ರೆ ಒಂದು ತ್ರೀ ಮಂತ್ಸ್ ಡ್ಯೂರೇಷನ್ ಅಲ್ಲಿ ತಗೊಳ್ಬೇಕಾಗತ್ತೆ.
ಹ್ಮ್
ಸೊ ತ್ರೀ ಮಂತ್ಸ್ ತಗೊಳ್ಳೋದ್ರಿಂದ ಖಂಡಿತವಾಗ್ಲಿ ಕೊಲೆಸ್ಟ್ರಾಲ್ ಮಟ್ಟ ಏನಿರುತ್ತೆ ಅದು ನಿಮ್ಗೆ ಕಡಿಮೆ ಆಗುತ್ತೆ.
ಓಕೆ, ಸೊ ಯಾವ ಏಜ್ ಅನ್ನ ಪೇಷಂಟ್ಸ್ ನ ನೀವು ಹೆಚ್ಚಾಗಿ ನೋಡ್ತಾ ಇದ್ದೀರಾ ಡಾಕ್ಟರ್ ನಿಮ್ಮ ಪ್ರಾಕ್ಟೀಸ್ ಅಲ್ಲಿ? ಬಿ ಪಿ ಕೊಲೆಸ್ಟ್ರಾಲ್ ನ ಹೊತ್ತು ಬರುವಂತ ಪೇಷಂಟ್ಸ್ ಏಜ್ ಏನಾಗಿರುತ್ತೆ? ಸೊ ಹೇಗೆ?
ಈಗ ಕೊಲೆಸ್ಟ್ರಾಲ್ ಮಟ್ಟ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಒನ್ ಇಯರ್ ಬ್ಯಾಕ್ ಎಲ್ಲಾನು ಆಬ್ವಿಯಸ್ಲಿ ಫಾರ್ಟಿ ಸಿಕ್ಸ್ಟಿ ಫಿಫ್ಟಿ ಆ ಥರ ರೇಂಜಲ್ಲಿ ಇರ್ತಾ ಇದ್ರು.
ಹ್ಮ್
ಬಟ್ ಇತ್ತೀಚೆಗೆ ಏನಾಗಿದೆ ಅಂತಂದ್ರೆ ಈವನ್ ಥರ್ಟಿ ತರ್ಟಿ ಫೈವ್ ಇರೋರು ಕೂಡ ನನಗೆ ಬಿ ಪಿ ಇದೆ, ಕೊಲೆಸ್ಟ್ರಾಲ್ ಇದೆ ಅಂತ ಅಂದ್ಬಿಟ್ಟು ಬಂದು ಮೆಡಿಸಿನ್ ತಗೊಂಡು ಹೋಗ್ತಾ ಇದ್ದಾರೆ.
ಹ್ಮ್
ಸೊ ಇದು ಮೋಸ್ಟ್ಲಿ ಲೈಫ್ ಸ್ಟೈಲಿಂದ ಇರಬಹುದು, ಇಲ್ಲ ಸ್ಟ್ರೆಸ್ ಜಾಸ್ತಿ ಆಗ್ತಿರ್ಬಹುದು, ಇಲ್ಲ ನಿದ್ದೆ ಸರಿಯಾಗಿ ಮಾಡ್ತಾ ಇಂದ ಇರ್ಬೋದು. ಸೊ ಎಲ್ಲ ಏಜ್ ಗ್ರೂಪ್ನವ್ರಿಗೂ ಇವಾಗ ಚಿಕ್ಕ ವಯಸ್ಸಿಂದನೇ ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ ಬರ್ತಾ ಇದೆ.
ಓಕೆ, ಸೊ ನೀವಾಗ್ಲೇ ಒಂದು ಮಾತು ಹೇಳಿದ್ರಿ, ಪ್ರಿವೆಂಟ್ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಬರಬಾರ್ದು ಅಂದ್ರೂ ಕೂಡ ನಾವು ಗಾರ್ಲಿಕ್ ಪ್ಲಸ್ ತಗೊಳ್ಬಹುದು ಅಂತ. ಪ್ರತಿಯೊಬ್ಬರು ಮನೆಯಲ್ಲೂ ಕೂಡ ಇದಿರೋದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂತ ಹೇಳ್ತಾರೆ.
ಪ್ರತಿಯೊಬ್ಬರಿಗೂ ಕೂಡ ಹೆರಿಡಿಟ್ರಿ ಆಗಿರ್ಬೋದು ಅಥವಾ ಇವಾಗಿರೋ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಪ್ರತಿಯೊಂದು ಮನೇಲಿ ಒಬ್ರು ಇಲ್ಲ ಇಬ್ರು ಬಿ ಪಿ ಪೇಷಂಟ್ ಇದ್ದೇ ಇರ್ತಾರೆ ಅಥವಾ ಕೊಲೆಸ್ಟ್ರಾಲ್ ಪೇಷಂಟ್ ಅಂತೂ ಇದ್ದೇ ಇರ್ತಾರೆ.
ಹ್ಮ್ ಹ್ಮ್
ಸೊ ಈ ಗಾರ್ಲಿಕ್ ಪ್ಲಸ್ನ ನೀವು ದಿನನಿತ್ಯ ತಗೊಳ್ಳೋದ್ರಿಂದ, ಇಲ್ಲ ಯಾರೇ ಥರ್ಟಿ ಎಬೋ ಕೂಡ ಅಂದ್ರೆ ಬರಬಾರ್ದು ಅಂತ ಪ್ರಿಕಾಷನ್ ತಗೊಳ್ಬೇಕು ಅಂದ್ರೆ ಇದು ಫುಡ್ ಸಪ್ಲಿಮೆಂಟ್ ಆಗಿರೋದ್ರಿಂದ ದಿನನಿತ್ಯ ಸೇವಿಸ್ಬೋದು. ಸೊ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ, ಮತ್ತೆ ನಿಮಗೆ ಕೊಲೆಸ್ಟ್ರಾಲ್ ಕೂಡ ಬರಲ್ಲ, ಬಿ ಪಿನೂ ಬರಲ್ಲ. ಅಂದ್ರೆ ಬರೋದೇ ಇಲ್ಲ ಲೈಫ್ ಲಾಂಗ್ ಅಂತ ಹೇಳಕ್ಕಾಗಲ್ಲ. ಹೆರಿಡಿಟ್ರಿ ಆಗಿದ್ರೆ ನಿಮ್ಗೆ ಫಾರ್ಟಿಗೆ ಬರ್ಬೋದು, ಇಲ್ಲ ಫಿಫ್ಟಿಗೆ ಬರ್ಬೋದು. ಬಟ್ ನೀವು ಇದನ್ನ ಏನು ಮುಂದೂಡ್ಬೋದು. ಸೊ ತಗೊಂಡು ನೀವು ಪ್ರಿವೆನ್ಷನ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
ಮತ್ತೆ ಏನು ಕಾಂಪ್ಲಿಕೇಶನ್ಸ್ ಬರುತ್ತೆ ಬಿ ಪಿಯಿಂದ ಆಗಿರ್ಬೋದು, ಕೊಲೆಸ್ಟ್ರಾಲ್ ಇಂದ ಆಗಿರ್ಬೋದು, ಆ ಕಾಂಪ್ಲಿಕೇಶನ್ ಆಗದೆ ಇರೋ ರೀತಿ ತಡಿಬೋದು.
ಓಕೆ, ಸೊ ಈ ಒಂದು ಗಾರ್ಲಿಕ್ ಪ್ಲಸ್ ಡಯಟ್ರಿ ಸಪ್ಲಿಮೆಂಟ್ ಅನ್ನುವಂಥದ್ದು ಯಾವ ಫಾರ್ಮ್ ಅಲ್ಲಿ ಇರುತ್ತೆ ಡಾಕ್ಟರ್? ಇದು ಅಂದ್ರೆ ಮೆಡಿಸನ್, ಮೆಡಿಕೇಶನ್ಸ್, ಮಾತ್ರೆಗಳಿರುತ್ತಾ, ಟ್ಯಾಬ್ಲೆಟಾ, ಪೌಡರ್, ಯಾವ ರೀತಿ ಇರುತ್ತೆ?
ಇದು ಲಿಕ್ವಿಡ್ ಫಾರ್ಮು. ಇದು garlic plus herbal dietary supplement ಅನ್ನೋದು ಸಿರಪ್ ರೀತಿ ಇದೆ.
ಹ್ಮ್
ಸೊ ಅಂದ್ರೆ ಏನಿರುತ್ತೆ, ಈ ಬೆಳ್ಳುಳ್ಳಿ ಮತ್ತೆ ಅರ್ಜುನ ಅದರಿಂದ ಎಕ್ಸ್ಟ್ರಾಕ್ಟ್ ತೆಗ್ದು ಮಾಡಿರುವಂತದ್ದು.
ಹ್ಮ್
ಸೊ ಇದು ನಿಮ್ಮ ದೇಹದೊಳಗೆ ಬೇಗನೆ ಅಬ್ಸಾರ್ಪ್ಷನ್ ಆಗುತ್ತೆ, ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ಬೇಗನೆ ಕಡಿಮೆ ಮಾಡಿಕೊಡುತ್ತೆ, ರಕ್ತದೊತ್ತಡನೂ ಕೂಡ ಬೇಗನೆ ಕಡಿಮೆ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅರ್ಜುನ ಎಕ್ಸ್ಟ್ರಾಕ್ಟ್ ಇರೋದ್ರಿಂದ ಇದೇನ್ ಮಾಡುತ್ತೆ, ನಿಮ್ಗೆ ಹೃದಯದ ಆರೋಗ್ಯವನ್ನ ಇದು ನಿಮ್ಗೆ ಕಾಪಾಡ್ಕೊಡುತ್ತೆ. ಸೊ ಈ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರ್ಬೋದು, ಬಿ ಪಿ ಹೆಚ್ಚಾಗಿ, ಇಲ್ಲ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿ ಬ್ಲಾಕೇಜಸ್ ಆಗೋ ಚಾನ್ಸಸ್ ಇರ್ಬೋದು, ಅದನ್ನೆಲ್ಲದನ್ನು ಕೂಡ ಇದು ಪ್ರಿವೆಂಟ್ ಮಾಡುತ್ತೆ.
Okay, so ten M L ಡೋಸೇಜ್ನ ನೀವು ಹೇಳ್ತಾ ಇದ್ರಿ ಗಾರ್ಲಿಕ್ ಪ್ಲಸ್ನ ತಗೊಳ್ಬೇಕು ಅಂತ. ಎಂಟಿ ಸ್ಟೊಮಕ್ ಅಲ್ಲಿ ತಗೊಂಡ್ರೆ ಬೆಟರಾ ಅಥವಾ ಹೇಗೆ ಅಂತ ಹೇಳ್ತೀರಾ?
ಹೌದು, ಯೂಶಲಿ ನಾವು ಪೇಷಂಟ್ಗೆ ಬೆಳ್ಳುಳ್ಳಿ ತಿನ್ನಿ ಅಂತ ಹೇಳ್ಬೇಕಾದ್ರೂ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದ್ ಎಸಳು ಬೆಳ್ಳುಳ್ಳಿ ತಿನ್ನಿ ಅಂತ ಹೇಳ್ತೀವಿ. ಸೊ ಅದೇ ತರ ಇದನ್ನು ಕೂಡ ಬೆಳಗ್ಗೆ ಎದ್ದಾಗ ಖಾಲಿ ಹೊಟ್ಟೆಯಲ್ಲಿ ಟೆನ್ ಎಮ್ ಎಲ್ ತಗೊಳ್ಳೋದ್ರಿಂದ ಕೊಲೆಸ್ಟ್ರಾಲ್ ಮಟ್ಟ ಏನಿರುತ್ತೆ ಕಡಿಮೆ ಆಗ್ತಾ ಬರುತ್ತೆ ನಿಮ್ಗೆ.
ಖಂಡಿತ ನಮಗೆ ಸಾಕಷ್ಟು ಇನ್ಫಾರ್ಮೇಶನ್ಸು ಕೊಲೆಸ್ಟ್ರಾಲ್ ಬಗ್ಗೆ ಆಗಿರ್ಬೋದು, ಬಿ ಪಿ ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಟ್ರಿ. ಸೊ ಫುಡ್ ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಈ ಎರಡೂ ಆರೋಗ್ಯದ ಸಮಸ್ಯೆ ಬರಬೇಕು ಅಂದ್ರೆ ನಾವು ತಗೊಳ್ಳೋ ಆಹಾರ ಕೂಡ ಕಾರಣ ಆಗಿರುತ್ತೆ ಅಂತ ಹೇಳಿದ್ರಿ. ಅವಾಯ್ಡ್ ಮಾಡೋಕ್ಕೆ ಕೂಡ ಸಾಕಷ್ಟು ಫುಡ್ಗಳು ಹೇಳಿದ್ದೀರಾ. ಆ ಮನೆಯಲ್ಲಿ ಇನ್ನೇನಾದ್ರೂ ಮನೆ ಮದ್ದುಗಳನ್ನ ಜೊತೆನಲ್ಲೇ ಮಾಡ್ಕೊಳ್ಬೋದಾದ್ರೆ ಏನ್ ಮಾಡ್ಕೊಳ್ಬೇಕಾಗತ್ತೆ ಅಂತ ಹೇಳ್ತೀರಾ?
ಈಗ ಮುಖ್ಯವಾಗಿ ನಾವು ಚಿಯಾ ಸೀಡ್ಸ್ ಅಂತ ಹೇಳ್ತೀವಿ, ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುತ್ತೆ. ನೀವು ರಾತ್ರಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಚಿಯಾ ಸೀಡ್ಸ್ ನೆನೆಸ್ಬಿಟ್ಟು ಅದರ ನೀರನ್ನು ಕೂಡ ಜೊತೆಗೆ ಕುಡಿಬೇಕು.
ಹ್ಮ್
ಈ ರೀತಿ ಮಾಡೋದ್ರಿಂದನೂ ಕೂಡ ಈವನ್ ನಿಮ್ಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಒಬೆಸಿಟಿ ಇದ್ದವ್ರಿಗೂ ಕೊಲೆಸ್ಟ್ರಾಲ್ ಇದ್ದೇ ಇರುತ್ತೆ. ಸೊ ಆಬ್ವಿಯಸ್ಲಿ ನಿಮ್ಗೆ ವೆಯ್ಟ್ ಕೂಡ ಲಾಸ್ ಆಗುತ್ತೆ ಅದರಲ್ಲಿ.
ಹ್ಮ್
ಇಲ್ಲ ಫ್ಲಾಕ್ಸ್ ಸೀಡ್ಸ್ನ ಆಗಿರ್ಬೋದು, ನೀವು ಒಂದು ಪಾಲಕ್ ಹೇಳ್ದೆ ನಾನು ಅವಾಗ್ಲೇ, ಸೊ ಒಂದು ಐದು ಪಾಲಕ್ ಎಲೆ ತಗೊಳ್ಳಿ, ಮತ್ತೆ ಅಗಸೆ ಬೀಜನ ಪೌಡ್ರ್ ಮಾಡ್ಬಿಟ್ಟು ಒಂದು ಕಾಲ್ ಸ್ಪೂನ್ ಅದರಲ್ಲಿ ಹಾಕೊಂಡು ನೀರ್ ಹಾಕೊಂಡು ಜ್ಯೂಸ್ ತರ ಮಾಡಿನೂ ಕೂಡ ಎಂಟಿ ಸ್ಟಮಕ್ಗೆ ತಗೊಳ್ಬಹುದು.
ಹ್ಮ್
ಇದರಿಂದನೂ ಕೂಡ ನಿಮ್ಗೆ ಕೊಲೆಸ್ಟ್ರಾಲ್ ಮಟ್ಟನೂ ಕಡಿಮೆ ಆಗುತ್ತೆ, ಬಿ ಪಿನೂ ಕೂಡ ಕಡಿಮೆ ಆಗುತ್ತೆ, ದೇಹದ ತೂಕ ಇಳಿಸೋದಕ್ಕೂ ಕೂಡ ನಿಮ್ಗೆ ಸಹಾಯ ಮಾಡುತ್ತೆ.
ಇನ್ನು ತಮ್ಮನ್ನ ಭೇಟಿ ಮಾಡಬೇಕು ಅಂತಂದಾಗ ಈ ಪರೀಕ್ಷೆಗಳು ಲಿಪಿಡ್ ಪ್ರೊಫೈಲ್ ಅಂತ ನೀವೇನ್ ಹೇಳಿದ್ರಿ, ಅದರ ಒಂದು ಪರೀಕ್ಷೆ ಮಾಡ್ಕೊಂಡು ಬಂದು ಭೇಟಿ ಮಾಡಿದ್ರೆ ಸೂಕ್ತ ಇರುತ್ತಾ ಅಥವಾ ಜೊತೆಗೆ ಲೈನ್ ಆಫ್ ಟ್ರೀಟ್ಮೆಂಟ್ಸ್ ಯಾವ ತರ ಇರುತ್ತೆ ತಮ್ಮನ್ನ ಭೇಟಿ ಮಾಡಿದ್ಮೇಲೆ?
ಈಗ ನನ್ಗೆ ಬಿ ಪಿ ಕೊಲೆಸ್ಟ್ರಾಲ್ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಬೇಕು ಅಂದ್ರೆ ಲಿಪಿಡ್ ಪ್ರೊಫೈಲ್ ಮಾಡಿಸ್ಕೊಂಡ್ ಬಂದು ನೀವು ಭೇಟಿ ಮಾಡಬಹುದು.
ಹ್ಮ್
ಸೊ ಭೇಟಿ ಮಾಡಿದಾಗ ನಾವು ಏನ್ ಚಿಕಿತ್ಸೆ ಬೇಕು, ಗಾರ್ಲಿಕ್ ಪ್ಲಸ್ಸೇ ಬೇಕಾ ಇಲ್ಲ ಅಥವಾ ಅದ್ರ ಜೊತೆ ಬೇರೆ ಏನಾದ್ರು ಚಿಕಿತ್ಸೆ ಕೊಟ್ರೆ ಇವರಿಗೆ ಕಡಿಮೆ ಆಗುತ್ತಾ ಅಂತ ನೋಡಿ. ಯಾಕಂದ್ರೆ ಕೆಲವರಿಗೆ ಗಾರ್ಲಿಕ್ ಪ್ಲಸ್ ಜೊತೆಗೆ ಬಿ ಪಿ ತುಂಬಾ ಹೈ ಇದ್ರೆ ಇಲ್ಲ ತುಂಬಾ ವರ್ಷದಿಂದ ಇದ್ರೆ ಸೊ ಅದ್ರ ಜೊತೆಗೆ ಕೆಲವೊಂದು ಟ್ಯಾಬ್ಲೆಟ್ಸ್ ಕೂಡ ಕೊಡ್ಬೇಕಾಗತ್ತೆ, ಅಂದ್ರೆ ಬೇಗ ಕಂಟ್ರೋಲ್ ತರೋದಕ್ಕೆ.
ಹ್ಮ್
ಸೊ ಆಮೇಲೆ ಆ ಟ್ಯಾಬ್ಲೆಟ್ ನ ಬಿಟ್ಬಿಟ್ಟು, ಅಂದ್ರೆ ಆಯುರ್ವೇದ ಮಾತ್ರೆಗಳನ್ನ ಅದನ್ನ ಬಿಟ್ಟು ಆಮೇಲೆ ಗಾರ್ಲಿಕ್ ಪ್ಲಸ್ ನ ಕಂಟಿನ್ಯೂ ಮಾಡ್ಕೊಳ್ತಾ ಹೋದ್ರೆ ಬಿ ಪಿ ಅಷ್ಟೊಂದು ಹೈ ಅವ್ರಿಗೆ ತೋರ್ಸಲ್ಲ. ಕೊಲೆಸ್ಟ್ರಾಲ್ ಕೂಡ ಅಷ್ಟೇನೆ. ಈಗ ಕೆಲವರು ಏನ್ ಮಾಡ್ತಾರೆ, ತಕ್ಷಣಕ್ಕೆ ಅಲೋಪತಿ ಹೋಗ್ತಾರೆ, ಮೆಡಿಸಿನ್ ತಗೊಂಡ್ಬಿಡ್ತಾರೆ, ಸೊ ಲೈಫ್ ಲಾಂಗ್ ಕೊಡ್ತಾ ಇದ್ದಾರೆ ಅಂತಾನೂ ಕೂಡ ಕೆಲವರು ಹೇಳ್ತಾರೆ. ಸೊ ಆ ರೀತಿ ಆಗೋದಕ್ಕಿಂತ ನೀವೇನಾದ್ರೂ ರಿಪೋರ್ಟ್ ಮಾಡಿಸಿದಾಗ ನಿಮ್ಗೆ ಬಾರ್ಡರ್ ಲೈನ್ ಅಲ್ಲಿ ಇದೆ ಅಂತನಾದ್ರೂ ಆಗ್ಲಿ ಅಥವಾ ಕೊಲೆಸ್ಟ್ರಾಲ್ ಬಂದಿದೆ ಅಂತ ಏನಾದ್ರೂ ಆದ್ರೆ, ಸೊ ತಕ್ಷಣಕ್ಕೆ ನೀವು ಆಯುರ್ವೇದ ಚಿಕಿತ್ಸೆಗೆ ಹೋದ್ರೆ ನೀವು ಅದನ್ನ ಕಡಿಮೆ ಆದ ತಕ್ಷಣ ನೀವು ಮೆಡಿಸಿನ್ ನ ಬಿಡಬಹುದು.
ಓಕೆ, ಈಗ ನೀವು ಹೇಳ್ದಂಗೆ ಅಥವಾ ನಿಮ್ಮ ಪ್ರಾಕ್ಟೀಸ್ನಲ್ಲಿ ನೋಡ್ದಂಗೆ ಯಂಗ್ಸ್ಟರ್ಸ್ ಕೂಡ ಬಿ ಪಿ ಕೊಲೆಸ್ಟ್ರಾಲ್ ಇಂದ ಸಫರ್ ಆಗ್ತಿದ್ದಾರೆ. ಬಿ ಪಿ ಒಂದು ತುಂಬಾ ಕಾಮನ್ ಆಗಿದೆ. ಸೊ ಯಾವ ಏಜ್ ಅವರು ಈ ಗಾರ್ಲಿಕ್ ಪ್ಲಸ್ ಡಯಟ್ರಿ ಸಪ್ಲಿಮೆಂಟ್ನ ತಗೊಳ್ಬಹುದು ಅಂತ ಹೇಳ್ತೀರಾ?
ಇದು ಹರ್ಬಲ್ ಡಯಟರಿ ಸಪ್ಲಿಮೆಂಟ್ ಆಗಿರೋದ್ರಿಂದ ಇಪ್ಪತ್ತೈದು ವಯಸ್ಸಿನ ಮೇಲೆ ಯಾರು ಬೇಕಾದ್ರೂ ತಗೊಳ್ಬೋದು. ಯಾಕಂದ್ರೆ ಯೂಶಲಿ ಕೊಲೆಸ್ಟ್ರಾಲ್ ಬಿ ಪಿ ಬರೋದು ಅಬೌಟ್ ಟ್ವೆಂಟಿ ಫೈವ್ ಥರ್ಟಿ ಅದೇ ಥರನೇ. ಸೊ ಇಪ್ಪತ್ತೈದು ವಯಸ್ಸಿನ ಮೇಲೆ ಒಂದು ಟೆನ್ ಎಮ್ ಎಲ್ ಬೆಳಗ್ಗೆ ಖಾಲಿ ಹೊಟ್ಟೆಗೆ ತಗೊಳ್ಳೋದ್ರಿಂದ ನಿಮಗೆ ಕೊಲೆಸ್ಟ್ರಾಲ್ ಆಲ್ರೆಡಿ ಬಂದಿದ್ರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅಥವಾ ನನಗೆ ಬರಬಾರ್ದು, ನನ್ನ ಹೆಲ್ತ್ ಚೆನ್ನಾಗಿರ್ಬೇಕು, ಈಗ ನಮ್ಮ ತಂದೆ ತಾಯಿಗಿದೆ ನನಗೂ ಬರೋ ಸಾಧ್ಯತೆ ಇದೆ, ಇಲ್ಲ ನಮ್ಮ ಅಜ್ಜಿ ತಾತಂಗಿತ್ತು ನನಗೂ ಬರ್ಬೋದು, ಆ ಥರ ಏನಾದರೂ ಇದ್ರೂ ಕೂಡ ಇದನ್ನ ಬಳಸೋದ್ರಿಂದ ಬಿ ಪಿ ಹಾಗೂ ಕೊಲೆಸ್ಟ್ರಾಲ್ ಬರದೇ ಇರೋ ರೀತಿಯಲ್ಲಿ ತಡಿಬೋದು.
ಇನ್ನು ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಇನ್ನಷ್ಟು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ iccha herbals ವಿಜಯನಗರ್ನ ಫೋನ್ ನಂಬರ್ ಬರ್ತಾ ಇದೆ. ನೇರವಾಗಿ ಬಂದು ನೀವು ವೈದ್ಯರನ್ನ ಭೇಟಿ ಮಾಡಬಹುದು. ಇನ್ನು ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರು ಆನ್ಲೈನ್ ಮುಖಾಂತರ ಕೂಡ ನೀವು ಕನ್ಸಲ್ಟೇಷನ್ಸ್ ನ ಪಡ್ಕೊಳ್ಬಹುದು. ನೀವು ನೀಡುವಂತ ವಿಳಾಸಕ್ಕೆ ನಿಮ್ಗೆ ಕೊರಿಯರ್ ಮುಖಾಂತರ ಕೂಡ ಔಷಧಿಗಳನ್ನ ಕಳಿಸ್ಕೊಡ್ತಾರೆ. ಅದಷ್ಟೇ ಅಲ್ಲದೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ನಿಮ್ಗೆ ಬೆಂಗಳೂರಿನ ಹೊಸಕೆರೆಹಳ್ಳಿ, ಕುರುಬ್ರಳ್ಳಿ, ದೇವಸಂದ್ರ, ಜೊತೆಗೆ ದಾವಣಗೆರೆ, ಮೈಸೂರು, ರಾಮನಗರ, ಮಂಡ್ಯ, ಹುಬ್ಬಳ್ಳಿನಲ್ಲಿ ಕೂಡ ಇದೆ, ಹೊಸಕೋಟೆನಲ್ಲಿ ಕೂಡ ಇದೆ. ಇಲ್ಲಿ ಕೂಡ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇರ್ತಾರೆ. ನೀವು ನೇರವಾಗಿ ಭೇಟಿ ಮಾಡ್ಬೋದು, ಟ್ರೀಟ್ಮೆಂಟ್ಸ್ ನ ಪಡ್ಕೊಳ್ಬಹುದು. ಸೊ ಆನ್ಲೈನ್ ಕನ್ಸಲ್ಟೇಷನ್ ಯಾವ ರೀತಿ ಇರುತ್ತೆ ಇದೆಲ್ಲದ್ರ ಬಗ್ಗೆ ನೀವು ತಿಳಿಸ್ಕೊಟ್ರಿ. ಬರೀ ಈ ಒಂದು ಬಿ ಪಿ ಮತ್ತೆ ಕೊಲೆಸ್ಟ್ರಾಲ್ ಅಲ್ದಿರ ಬೇರೆ ಯಾವೆಲ್ಲ ಆರೋಗ್ಯದ ಸಮಸ್ಯೆಗೆ ಚಿಕಿತ್ಸೆಗಳನ್ನ ನೀಡ್ತೀರಾ ತಮ್ಮ ಸೆಂಟರ್ಲಿ?
ಈಗ ನಮ್ಮ ಹತ್ರ ಆರ್ಥರೈಟಿಸ್ಗೆ ಬರ್ತಾರೆ, ಕಾಲು ನೋವು ಕೈ ನೋವು ಇರ್ಬೋದು ಆ ಥರ, ಇಲ್ಲ ಸರ್ವೈಕಲ್ ಸ್ಪಾಂಡಿಲೈಸಿಸ್ಗೂ ಕೂಡ ಬರ್ತಾರೆ. ಸೊ ಅದಕ್ಕೂ ಕೂಡ ಚಿಕಿತ್ಸೆ ಇದೆ. ಸಯಾಟಿಕ್ ಪೇನ್ ಇದೆ ಅಂತಲೂ ಕೂಡ ಬರ್ತಾರೆ, ಅದಕ್ಕೂ ಕೂಡ ಚಿಕಿತ್ಸೆ ಇದೆ. ಮತ್ತೆ ರೆಸ್ಪಿರೇಟರಿ ಪ್ರಾಬ್ಲಮ್ ಏನೇ ಇದ್ರೂ ಕೂಡ ಅದಕ್ಕೂ ಕೂಡ ನಮ್ಮ ಹತ್ರ ಮೆಡಿಸಿನ್ ಕೂಡ ಸಿಗುತ್ತೆ, ಮತ್ತೆ ಚಿಕಿತ್ಸೆನೂ ಕೂಡ ಪಡೆದುಕೊಳ್ಬಹುದು. ಇಲ್ಲ ಶುಗರ್ಗೆ, ಬಿ ಪಿಗೆ, ಕೊಲೆಸ್ಟ್ರಾಲ್ಗೂ ಕೂಡ ನಮ್ಮ ಹತ್ರ ಚಿಕಿತ್ಸೆ ಇದೆ.
ಗಾರ್ಲಿಕ್ ಪ್ಲಸ್ ಡಯಟ್ರಿ ಸಪ್ಲಿಮೆಂಟು ಯಾವ ತರ ಇರುತ್ತೆ ಅಂದ್ರೆ ಟೇಸ್ಟ್ ಕೇಳ್ತಾ ಇರೋದು, ಏನಾದ್ರು ತಗೊಳಕ್ ಈಸಿ ಇರುತ್ತಾ?
ಹ್ಮ್
ಮೆಡಿಸನ್ ಅಂತಂದ್ರೆ ಎಲ್ಲ ಸ್ವಲ್ಪ ಕಹಿ ಇರುತ್ತೆ ಅಂತೆಲ್ಲ ಅನ್ಕೊಳ್ತಿರ್ತೀವಿ, ಆಯುರ್ವೇದ ಅಂದ್ರೆ ಇನ್ ಹೇಗಿರುತ್ತೋ ಅಂತ. ಸೊ ಹೇಗಿರುತ್ತೆ ಆ ಫ್ಲೇವರ್ ಅಂತ?
ಬಟ್ ಇದು ಆ ಥರ ಅಲ್ಲ. Garlic plus herbal di dietary supplement ಅಂತಂದ್ರೆ ನೀವು ಡೈಲಿ ಕನ್ಸಪ್ಷನ್ ಮಾಡಲೇಬೇಕಾಗತ್ತೆ ಅದನ್ನ.
ಹ್ಮ್
ಸೊ ಕಹಿ ಇದ್ರೆ ಯಾರು ಅಷ್ಟು ಆಕ್ಸೆಪ್ಟ್ ಮಾಡೋದಿಲ್ಲ, ಕಹಿ ಆಗುತ್ತೆ ನಾವು ತಗೊಳ್ಳಲ್ಲ ಅಂತ. ಸೊ ಇದು ಟೇಸ್ಟ್ ಕೂಡ ಪ್ಲೆಸೆಂಟ್ ಆಗಿದೆ. ಕೆಲವರು ಗಾರ್ಲಿಕ್ ಸ್ಮೆಲ್ ಅಂದ್ರೆ ಆಗಲ್ಲ ಅಂತ ಹೇಳ್ತಿರ್ತಾರೆ. ಸೊ ಆ ಥರ ಯಾವುದೇ ಸ್ಮೆಲ್ ಕೂಡ ಇರೋದಿಲ್ಲ ಇದರಲ್ಲಿ.
ಹ್ಮ್ ಹ್ಮ್
ಸೊ ಆರಾಮಾಗಿ ಎಲ್ಲರೂ ತಗೊಳ್ಬೋದು ಇದನ್ನ.
ಖಂಡಿತ ಡಾಕ್ಟರ್. ಸೊ ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ತುಂಬಾ ಜನ ಎಲ್ಲಾ ರೀತಿ ಮೆಡಿಕೇಶನ್ಸ್ ತಗೊಂಡಿರ್ತಾರೆ ಅಂತ ಹೇಳ್ಬೋದು. ಬಿ ಪಿ ನಮ್ಮ ಫಾದರ್ಗಿತ್ತು, ಮದರ್ಗಿತ್ತು, ಹಾಗೆ ಕಂಟಿನ್ಯೂ ಆಗ್ತದೆ, ಕೊಲೆಸ್ಟ್ರಾಲ್ ಬಂದಿದೆ, ಏನು ಮಾಡಕ್ಕಾಗಲ್ಲ ಅಂತ ಸಾಕಷ್ಟು ಜನ ಬ್ಲಾಂಕ್ ಆಗಿರ್ತಾರೆ. ಅಂತವ್ರಿಗೆ ಏನ್ ಹೇಳಿ?
Garlic plus herbal dietary supplement ನ ತಗೊಳ್ಳೋದ್ರಿಂದ ಕೊಲೆಸ್ಟ್ರಾಲ್ ಹಾಗೂ ಬಿ ಪಿನ ಕಂಟ್ರೋಲ್ ಮಾಡ್ಬೋದು. ತುಂಬಾ ಜನ ಪೇಷಂಟ್ ಕೂಡ ಇದ್ದಾರೆ ಆಕ್ಚುಲಿ ತಗೊಂಡು ಅದನ್ನ ವಾಸಿ ಆಗಿರೋದು. ಸೊ ನೀವು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಮತ್ತೆ Facebook ಪೇಜ್ ಅಲ್ಲಿ ಹೋದ್ರೆ ಅವರ ರಿವ್ಯೂಸ್ನ ಕೂಡ ನೀವು ನೋಡ್ಬೋದು. ಸೊ ಅದನ್ನ ಬಳಸ್ಬಿಟ್ಟು ಗಾರ್ಲಿಕ್ ಪ್ಲಸ್ ಹರ್ಬಲ್ ಡಯಟರಿ ಸಪ್ಲಿಮೆಂಟ್ನ ಬಳಸಿ ನೀವು ಕೊಲೆಸ್ಟ್ರಾಲ್ ಹಾಗೂ ಬಿ ಪಿಗೆ ಖಂಡಿತ ಪರಿಹಾರವನ್ನ ಕಂಡುಕೊಳ್ಬೋದು.
ಖಂಡಿತ ಡಾಕ್ಟರ್, ಕಾರ್ಯಕ್ರಮದಲ್ಲಿ ಬಂದು ನಮಗೆ ಈ ಒಂದು ಕೊಲೆಸ್ಟ್ರಾಲ್ ಬಿ ಪಿ ಸಮಸ್ಯೆಗೆ ಕಾರಣಗಳೇನಿರ್ಬೋದು, ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಯಾವ ರೀತಿಯಾಗಿರುವಂತಹ ಆಹಾರ ತಗೊಳ್ಬೇಕು, ವಿಶೇಷವಾಗಿ ಗಾರ್ಲಿಕ್ ಪ್ಲಸ್ ಡಯಟ್ರಿ ಸಪ್ಲಿಮೆಂಟು ಹೇಗೆ ಸಹಾಯ ಮಾಡುತ್ತೆ, ಅದರಲ್ಲಿರುವಂತಹ ವಿಶೇಷ ಗುಣಗಳು ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಬಹಳ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಇನ್ನು ವೀಕ್ಷಕರೇ, ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು, ಕೊಲೆಸ್ಟ್ರಾಲ್ ಹಾಗೆ ಬಿ ಪಿ ಸಮಸ್ಯೆಗಳಿಗೆ ಒಂದು ಫುಲ್ ಸ್ಟಾಪ್ ಇಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ನಿಮಗೆ iccha herbals ಫೋನ್ ನಂಬರ್ ಬರ್ತಾ ಇದೆ. ಬೆಂಗಳೂರಿನ ವಿಜಯನಗರದಲ್ಲಿ ಇರುವಂತದ್ದು. ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ನಂಬರ್ಸ್ಗೆ ನೀವು ಕಾಲ್ ಮಾಡಬಹುದು, ಡಾಕ್ಟರ್ ಶ್ವೇತಾ ನವೀನ್ ಅವ್ರನ್ನ ಭೇಟಿ ಮಾಡಬಹುದು. ಅದಷ್ಟೇ ಅಲ್ಲದೆ ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರಿಗೆ ಆನ್ಲೈನ್ ಮುಖಾಂತರ ಕೂಡ ನೀವು ಕನ್ಸಲ್ಟೇಷನ್ಸ್ ನ ಪಡ್ಕೊಳ್ಬಹುದು. ಜೊತೆಗೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ನಲ್ಲಿ ಕೂಡ ನಿಮ್ಗೆ ಎಕ್ಸ್ಪರ್ಟ್ ಡಾಕ್ಟರ್ಸ್ ಇರ್ತಾರೆ. ನಿಮ್ಮ ಯಾವುದೇ ರೀತಿಯಾಗಿರುವಂತಹ ಆರೋಗ್ಯದ ಸಮಸ್ಯೆಗಳಲ್ಲಿ ವೈದ್ಯರನ್ನ ನೀವು ನೇರವಾಗಿ ಭೇಟಿ ಮಾಡಬಹುದು. ಸೊ ಹೊಸಕೋಟೆ, ದೇವಸಂದ್ರ, ಹೊಸಕೆರೆಹಳ್ಳಿ, ಕುರುಬ್ರಹಳ್ಳಿ, ಜೊತೆಗೆ ನಿಮಗೆ ಕಡೂರು, ದಾವಣಗೆರೆ, ಮೈಸೂರು, ರಾಮನಗರ, ಮಂಡ್ಯ ಹಾಗೆ ಹುಬ್ಬಳ್ಳಿನಲ್ಲಿ ನಿಮಗೆ ಆಯುರ್ ಆಯುರ್ವೇದ ವೆಲ್ನೆಸ್ ಸೆಂಟರ್ ಇದೆ. ಇಲ್ಲಿ ನೀವು ನೇರವಾಗಿ ಭೇಟಿ ಮಾಡಬಹುದು, ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.